ಈಗ ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಆಯುರ್ವೇದ ವೈದ್ಯರಾದಂಥ ಡಾಕ್ಟರ್ ಉಮೇಶ್ ಕುಮಾರ್ ಅವರು. ಡಾಕ್ಟರ್ ಉಮೇಶ್ ಕುಮಾರ್ ಅನ್ನುವ ಹೆಸರಿನಿಂದ ಮಾತ್ರ ಪರಿಚಿತರಲ್ಲ, ಡಾಕ್ಟರ್ ಉಮೇಶ್ ಪಿಲಿಕುಡೇಲು ಅನ್ನುವಂಥ ಹೆಸರಿನಿಂದ ಕೂಡ ಪರಿಚಿತರು. ಯಾಕಂತ ಹೇಳಿದರೆ ಅವರು ಕನ್ನಡ ಚಿತ್ರರಂಗದಲ್ಲಿ ಚಿತ್ರದ ಹಾಡುಗಳ ಸಾಹಿತ್ಯವನ್ನು ಬರೆದಿದ್ದಾರೆ. ಜೊತೆಗೆ ಹಿಂದಿ ಹಾಗೂ ತುಳುವಿನಲ್ಲಿ ಕೂಡ ಬರೆದಿದ್ದಾರೆ. ಕೆಲವು ಆಲ್ಬಮ್ಗಳು ಕೂಡ ಬಂದಿವೆ. ಒಬ್ಬರು ಡಾಕ್ಟರ್ ಆಗಿದ್ದುಕೊಂಡು ವಿಶೇಷವಾದಂತಹ ಒಂದು ಪ್ರೊಫೆಷನ್ ಅನ್ನ ಅವರ ಒಂದು ತುಡಿತ ಇರಬಹುದು, ಅದನ್ನು ಯಾಕೆ ಅವರು ಮಾಡ್ತಾ ಇದ್ದಾರೆ ಮತ್ತು ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ.
ನೀವು ಡಾಕ್ಟರ್ ಆದರೂ ಡಾಕ್ಟರ್ ಅಲ್ಲ ಒಂದು ಥರ.
<laughs>
ಈಗ ಈ ಸಿನಿಮಾದ ಹಾಡುಗಳ ಸಾಹಿತ್ಯ ಬರೀಲಿಕ್ಕೆ ನಿಮಗೆ ಏನು ಪ್ರೇರಣೆ ಆಯಿತು?
ಸಿನಿಮಾ ಸಾಹಿತ್ಯ ಯಾಕಂತ ಹೇಳಿದರೆ, ಚಿಕ್ಕಂದಿನಿಂದ ಬೆಳೆಯುವಾಗಲೂ ಕಿಶೋರ್ ಕುಮಾರ್ ಸಾಂಗ್ಸ್ ಕೇಳಿ ಕೇಳಿಯೇ ದೊಡ್ಡಾದದ್ದು ನಾನು. ಅದೇ ರೀತಿ ನಾನು ಹಾಡುಗಳನ್ನು ಮಾತ್ರ ಫಾಲೋ ಮಾಡ್ತಾ ಇರಲಿಲ್ಲ, ಅದರಲ್ಲಿರೋ ಲಿರಿಕ್ಸನ್ನು ಕೂಡ ತುಂಬ ಫಾಲೋ ಮಾಡ್ತಾ ಇದ್ದೆ.
ಹಾಂ
ಹಿಂದಿ ಆದರೂ ಕೂಡ ನನಗೆ ಹಿಂದಿ ಚೆನ್ನಾಗಿ ಬರ್ತಾ ಇರೋದ ಕಾರಣ ಲಿರಿಕ್ಸನ್ನು ತುಂಬ ಫಾಲೋ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಆನಂದ್ ಬಕ್ಷಿ, ಕೈಫಿ ಅಜ್ಮಿ, ಗುಲ್ಜಾರ್ ಇವರೆಲ್ಲ ನನಗೆ ತುಂಬ ಇಷ್ಟ ಆಗ್ತಾ ಹೋದರು.
ಹಾಂ ಹಾಂ ಸರಿ.
ಸೊ ಹಾಗಾಗಿ ಹಾಡುಗಳ ಜೊತೆಗೆ ನಾನು ಸ್ಕ್ರಿಪ್ಟ್ ರೈಟಿಂಗ್ ಕೂಡ ಮಾಡ್ತಾ ಇದ್ದೆ. ಒಂದು ಸ್ಟೋರಿ ಮಾಡಿಕೊಂಡು ಅದಕ್ಕೆ ಎಲ್ಲೆಲ್ಲಿ ಹಾಡುಗಳು ಬರಬೇಕು ಅಲ್ಲಿ ಆ ಹಾಡನ್ನು ಬರೀತಾ ಇದ್ದೆ.
ಹಾಂ ಹಾಂ
ಸೊ ಇನ್ಸ್ಪಿರೇಷನ್ ಅಂತ ಹೇಳಲಿಕ್ಕಾಗೋದಿಲ್ಲ, ಏನೋ ನನಗೆ ಆಸೆ ಆಯಿತು ಬರೀತಿದ್ರೆ ಹಾಡುಗಳನ್ನು ಈ ಥರ ಸಿನಿಮಾ ಹಾಡುಗಳನ್ನೇ ಬರೀಬೇಕು ಅಂತ.
ಹಾಂ ಹಾಂ ಇದು ಯಾವಾಗ ಅದು ಈ ಥರ?
ನಾನು 10ನೇ ಕ್ಲಾಸಲ್ಲಿರುವಾಗಲೇ ನನಗೆ ಈ ರೀತಿಯ ಒಂದು ಆಸೆ ಶುರುವಾಗಿತ್ತು ಅನ್ಸುತ್ತೆ ನನಗೆ.
ನೀವು ಎಲ್ಲಿ ಕಲೀತಾ ಇದ್ರಿ 10ನೇ ಕ್ಲಾಸ್?
ನಾನು ಮಂಗಳೂರಲ್ಲಿ ಮಿಲಾಗ್ರಿ ಸ್ಕೂಲಲ್ಲಿ 1ನೇ ಕ್ಲಾಸಿಂದ 10ನೇ ಕ್ಲಾಸ್ನವರೆಗೆ ಕಲ್ತಿದ್ದೆ.
ಹಾಂ ಸರಿ.
ಆಮೇಲೆ PUCಯನ್ನು ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ಕಲಿತು ವಿಜ್ಞಾನ ವಿಭಾಗದಲ್ಲಿ.
ಹಾಂ ಹಾಂ ಸರಿ.
ಆಮೇಲೆ ಅಲ್ಲಿಂದ SDM college of Ayurveda Udupi ಕುಟ್ಪಾಡಿಯಲ್ಲಿ, ಅಲ್ಲಿ 5.5 ವರ್ಷ ಆಯುರ್ವೇದ ಡಿಗ್ರಿಯನ್ನು ಪಡ್ಕೊಂಡಿದ್ದೆ.
ಹಾಂ. ಸಾಮಾನ್ಯವಾಗಿ ಈ ಥರ ಗೇಳಿದ್ದವರು ಹಿಂದೆ ಎಲ್ಲ ಓಡಿ ಹೋದದ್ದುಂಟು ಮನೆಯಿಂದ.
ಹ್ಞೂ ಹ್ಞೂ
ಓಡಿ ಹೋಗಿ ಬಾಂಬೆಯಲ್ಲೋ ಬೆಂಗಳೂರಲ್ಲೋ ಈ ಥರ ಬಂದು ಕೆಲವು ಸಕ್ಸಸ್ ಆದ್ದು ಆಗದಿದ್ದದ್ದುಂಟು.
ಹ್ಞೂ
ನಿಮಗೆ ಹೀಗೆ ಏನಾದರೂ ಮಾಡಬೇಕು ಒಂದು ಹೊಸತ್ತು ಅಂತ ಆಗ್ಲಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಆ ರೀತಿ ಬಯಕೆಗಳಿರಲಿಲ್ಲ.
ಹಾಂ ಹಾಂ
ಯಾಕಂತೇಳಿದರೆ ಮನೆಯ ವಾತಾವರಣ ಕೂಡ ಈ ಇಂಥ ಕ್ರಿಯೆ ಮಾಡ್ತಾರಲ್ವ, ಈ ಮನೆಯಿಂದ ಓಡಿ ಹೋಗೋದು ಆ ಥರ. ಸೊ ಅದರಲ್ಲಿ ಯೂಶ್ವಲಿ ನನಗೆ ಕಾಣಿಸೋದು ಈಗ ಅಂಥವರಿಗೆ ಮನೆಯಲ್ಲಿ ಸಪೋರ್ಟ್ ಇರದೇ ಇರುವ ಕಾರಣದಿಂದಾಗಿ ಅವರು ಓಡಿ ಹೋಗೋ ಚಾನ್ಸ್ ಜಾಸ್ತಿ ಅಂತ.
ಹಾಂ
ನನಗೆ ಮನೆಯಲ್ಲಿ ಸಪೋರ್ಟ್ ಇತ್ತು, ಯಾವುದೇ ಒಂದು ಒತ್ತಡ ಇರಲಿಲ್ಲ.
ಹಾಂ
ನನ್ನ ಪೇರೆಂಟ್ಸ್ ನನಗೆ ಯಾವತ್ತೂ ಒತ್ತಡ ಹಾಕಿದವರಲ್ಲ.
ಹಾಂ
ಸೊ ಹಾಗಾಗಿ ಆ ರೀತಿ ಓಡುವ ಅನಿಸಿಕೆ ಆಗಲಿ ಅಗತ್ಯ ಆಗಲಿ ನನಗೆ ಬೀಳಲಿಲ್ಲ.
ಹಾಂ ಹಾಂ ಸರಿ. ಹಾಗಿದ್ರೆ ನಿಮಗೆ ಒಂದು ಡಾಕ್ಟರ್ ಆಗಬೇಕು ಅಂತ ಇತ್ತಾ?
ಇಲ್ಲ, ಡಾಕ್ಟ್ರ್ ಅದೇ ಈಗ ಆ ಟೈಮ್ನಲ್ಲಿ ನನ್ನ ತಂದೆ ವಕೀಲರು. ಸೊ ಅವರು ಹೇಳಿದ ಮಟ್ಟಿಗೆ ಈ ಸಿನಿಮಾ ರಂಗ ಎಲ್ಲ ನಮಗೆ ಇರುವುದಲ್ಲ ಅಂತ ಹೇಳಿದರು. ಆದರೂ ನಿನಗೆ ಹೋಗಲೇಬೇಕು ಅಂತ ಹೇಳ್ತಾ ಇದ್ದರೆ ನೀನು ಈಗ ನಾನು Film and Television Institute Pune ಅಲ್ಲಿಂದ ಒಂದು ಪ್ರಾಸ್ಪೆಕ್ಟನ್ನು ತರಿಸಿದೆ, ಪ್ರಾಸ್ಪೆಕ್ಟಸನ್ನು ಆಫ್ಟರ್ my PUC. ಅದರಲ್ಲಿ you need a degree to join there ಅಂತ ಗೊತ್ತಾಯಿತು. ಸೊ ಖಾಲಿ PUC ಮಾಡಿ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇನ್ನು ಡಿಗ್ರಿ ಮಾಡಬೇಕು, ಯಾವುದು BSc BCom ಏನಾದರೂ ಮಾಡಬೇಕಾಗತ್ತೆ. ಆವಾಗ ನನ್ನ ತಂದೆ ಹೇಳಿದ ಮಾತು ಏನಂತ ಹೇಳಿದ್ರೆ, ನೀವು ಈಗ ನೀನು ಸುಮ್ಮನೆ ಯಾವುದೋ ಡಿಗ್ರಿ ಮಾಡಿ ಹೋಗಿದ್ರೆ ಅದು ತುಂಬ ಒಂದು ಸೆಕ್ಯೂರ್ ಆಗಿರೋದಿಲ್ಲ. ಈಗ ಒಂದು ನೀನು ಪ್ರೊಫೆಷನಲ್ ಡಿಗ್ರಿ ಮಾಡಿದರೆ ನಾಳೆ ಏನಾದರೂ ಅಲ್ಲಿ ಏರ್ಪೇರ್ ಆಯಿತು, ನೀನು ಸಕ್ಸಸ್ಫುಲ್ ಆಗಲಿಲ್ಲ ಅಂತಾದರೂ ಕೂಡ ನಿನ್ನ ಜೀವನಕ್ಕೇನು ತೊಂದರೆ ಆಗೋದಿಲ್ಲ ಅಂತ. ಸೊ ಹಾಗಾಗಿ ಆಯುರ್ವೇದ ನಾನು ಚೂಸ್ ಮಾಡಿದೆ. ಯಾಕಂದರೆ ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬರು, ಅವರು ಆ ಟೈಮಲ್ಲಿ ನನಗೆ ಸಿಕ್ಕಿ, ನನ್ನ ಒಂದನೇ ಕ್ಲಾಸಿಂದ ನನ್ನ ಫ್ರೆಂಡ್ ಡಾಕ್ಟರ್ ಸುಧೀಂದ್ರ ರಾವ್ ಅಂತ, ಅವರು ಸಿಕ್ಕಿ ಅವ್ರು ಹೇಳಿದರು ನಾನು ಆಯುರ್ವೇದ ಮಾಡ್ತಾ ಇದ್ದೇನೆ ಅಂತ. ಸೊ ನಾನು ಹೇಳಿದೆ ನಾನು ನಿನ್ನ ಜೊತೆಗೆ ಬರ್ತೇನೆ, ನಾನು ಆಯುರ್ವೇದ ಮಾಡ್ತೇನೆ. ಆ ರೀತಿಯಲ್ಲಿ ನಾನು ಉಡುಪಿ ಆಯುರ್ವೇದ ಕಾಲೇಜನ್ನು ಸೇರಿದ ಕಾರಣ.
ಈ ಆಯುರ್ವೇದದ ಡಿಗ್ರಿ ಮಾಡುವಾಗಲೂ ಕೂಡ ಈ ಮನಸ್ಸಿನ ಒಂದು ಆಸೆಯೋ ಹುಚ್ಚೋ ಇತ್ತ?
ಇತ್ತು. ನಾನು ಹಾಡ್ತಾ ಇದ್ದೆ ಅಲ್ಲಿ. ಆ ಟೈಮಲ್ಲಂತೂ ನಾನು ಹಾಡು ಬರೆಯೋದು ಮಾತ್ರ ಅಲ್ಲ, ಹಾಡುಗಳನ್ನು ಹಾಡ್ತಾನೂ ಇದ್ದೆ. ಕಾಲೇಜಿನಲ್ಲಿ ಎಷ್ಟೋ ಸಿನಿಮಾ ಪದ್ಯಗಳನ್ನು ಹಾಡಿ ನನಗೆ ಪ್ರೈಸ್ ಕೂಡ ಬಂದಿದೆ. ಅದೇ ರೀತಿ ಹಾಡ್ತಾ ಇದ್ದೆ, ನಾನು ಹಾಡ್ತಾ ಇದ್ದೆ, ಬರೀತಾ ಇದ್ದೆ, ಎರಡೂ ಮಾಡ್ತಾ ಇದ್ದೆ.
ಹಾಂ ಸರಿ.
ಆಮೇಲೆ ಆಫ್ಟರ್ ನನ್ನ ಕೋರ್ಸ್ ಕಂಪ್ಲೀಟ್ ಆದಮೇಲೆ ಪೂರ್ಣವಾಗಿ ನಾನು ಹಾಡೋದನ್ನು ನಿಲ್ಲಿಸ್ಬಿಟ್ಟೆ. ಖಾಲಿ ಬರೆಯೋದಕ್ಕೆ ಮಾತ್ರ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಕೊಂಡು ಅಲ್ಲೇ ಹೋದೆ.
ಈಗ ಒಂದು ಆಯುರ್ವೇದದ ಡಾಕ್ಟರ್ ಆದ್ರಿ ನೀವು.
ಹೌದು.
ಆದ ಮೇಲೆ ಏನು ಅಂತ ಪ್ರಶ್ನೆ ಬರಲಿಲ್ವಾ ಪುನಃ ಈ ಥರದ ಇನ್ಸ್ಟಿಟ್ಯೂಟಿಗೆ ಸೇರುವ ಅಂತ ಏನು?
ಇಲ್ಲ, ನನಗೆ ಅಂದರೆ ಆಯುರ್ವೇದ ಸೇರುವಾಗಲೂ ಕೂಡ ಇದ್ದದ್ದು ನಾನು ಸಿನಿಮಾ ಫೀಲ್ಡಿಗೆ ಹೋಗಬೇಕು ಅಂತ. ಸೊ ಮುಗಿದ ಮೇಲೆ ಕೂಡ ಅದು ಹಾಗೇ ಇತ್ತು. ಸೊ ಮುಗಿದ ಕೂಡಲೇ ನಾನು ಮಾಡಿದ್ದ ಒಂದೇ ಕೆಲಸ ಅಂತ ಹೇಳಿದರೆ ಮನೆಗೆ ಬಂದು ಹೇಳಿದ್ದು ನಾನು ಬೊಂಬಾಯಿಗೆ ಹೋಗ್ತೀನಿ ಅಂತ. ಆಯಿತು ಹೇಳಿದರು, ಹಣ ಕೊಟ್ಟರು, ಕಳಿಸಿದ್ರು. ಅದೇ ನಾನು ಹೇಳಿದೆ ಓಡುವ ಅಗತ್ಯ ಬೀಳುವುದಿಲ್ಲ ಅಂತ ಹೇಳ್ಕೊಂಡು ಬೊಂಬೆಗೆ ಹೋದೆ. ಅಲ್ಲಿ ಆ ಟೈಮಲ್ಲಿ ನನ್ನ ಅಣ್ಣ ಅಲ್ಲೇ ಕೆಲಸ ಮಾಡ್ತಾಯಿದ್ರು. ಸೊ ಹಾಗಾಗಿ ನನಗೆ ಉಳ್ಕೊಳ್ಳಿಕ್ಕೆ, ತಿನ್ನಲಿಕ್ಕೆ ಅದಕ್ಕೇನು ಪ್ರಾಬ್ಲಮ್ ಇರಲಿಲ್ಲ. ಸೊ ಅವರೊಟ್ಟಿಗೆ ಇದ್ದುಕೊಂಡು ದಿನ ಮ್ಯೂಸಿಕ್ ಡೈರೆಕ್ಟರ್ನ ಮೀಟ್ ಆಗೋದು, ರೆಕಾರ್ಡಿಂಗ್ ಸ್ಟುಡಿಯೋಗೆ ಹೋಗೋದು, ಕ್ಯಾಸೆಟ್ ಕಂಪ್ನಿಗೆ ಹೋಗೋದು. ಆ ಟೈಮಲ್ಲಿ ಕ್ಯಾಸೆಟ್ಸೇ ಇತ್ತು. ಸೊ ಕ್ಯಾಸೆಟ್ಸ್ ಕಂಪ್ನಿಗೆ ಹೋಗೋದು, ನನ್ನ ವರ್ಕನ್ನು ತೋರಿಸೋದು, ಇದೇ ಮಾಡ್ತಾಯಿದ್ದೆ. ಆವಾಗ ಅಲ್ದು ಅಲ್ದು ಸಾಕಾಗ್ತಾಯಿತ್ತು, ಏನು ಆಗ್ತಾ ಇರಲಿಲ್ಲ. ಆಲ್ಮೋಸ್ಟ್ 3 to 4 months ನಾನು ಅಲ್ಲಿ ಅಲ್ದಾಡಿದ್ದೇನೆ.
ನಿಮಗೆ ಎಲ್ಲಾದರೂ ಈ ಥರದ ಕನೆಕ್ಷನ್ಗಳೆಲ್ಲೂ ಸಿಕ್ಕಲಿಲ್ವಾ ಅಲ್ಲಿ?
ಇಲ್ಲ, ಬೊಂಬೈಯಲ್ಲಿ ಯಾರನ್ನೂ ಪರಿಚಯ ಇರಲಿಲ್ಲಲ್ವ, ಸೊ ಕನೆಕ್ಷನ್ ಯಾರ್ದೂ ಇರಲಿಲ್ಲ.
ಹಾಂ
ಸೊ ಹಾಗಾಗಿ ಅದು ಏನೂ ಪ್ರಯೋಜನ ಆಗಲಿಲ್ಲ ಆ ಟೈಮಲ್ಲಿ. ಸೊ ಹೋಗಿ ನಾನು ಏನು ಮಾಡಿದೆ, ಇನ್ನು ಆಗ್ತಾ ಇಲ್ಲ, ಇನ್ನೂ ಸಮಯ ನಾನು ಅಲ್ಲಿ ಕೂತ್ಕೊಳ್ಬೇಕಾಗತ್ತೆ ಅನ್ನೋ ಜ್ಞಾನ ನಂಗೆ ಬಂತು. ಆಮೇಲೆ ನಾನು ಯೋಚನೆ ಮಾಡ್ಕೊಂಡೆ, ಇನ್ನೀಗ ತಂದೆ ಕೊಟ್ಟ ಹಣ ಎಲ್ಲ ಖಾಲಿ ಆಗಾಯಿತು, ಇನ್ನು ಪುನಃ ಅವ್ರ ಹತ್ರ ಹಣ ಕೇಳಿ, ನನಗೂ ಈಗ ನಾನು ಈಗ ಡಿಗ್ರಿ ಹೋಲ್ಡರ್, ನಾನು ಕೂಡ ಒಬ್ಬ ವೈದ್ಯ.
ಹೌದು.
ಸೊ ಪುನಃ ಇನ್ನು ಹಣ ಕೇಳ್ಕೊಂಡು ಹೋಗೋದು ಬೇಡ, ಅಲ್ಲೇ ಕೆಲಸ ಮಾಡೋಣ ಅಂಥೇಳಿ ಅಲ್ಲೂ ಕೂಡ ಕೆಲವು ಕಂಪನೀಸಿಗೆ ಹೋದೆ.
ಹಾಂ
ನನಗೆ ಆಯುರ್ವೇದದಲ್ಲಿ ಏನಾದರೂ ಕೆಲಸ ಸಿಗುತ್ತಾ ನೋಡೋಣ ಅಂತ. ಸೊ ಅಲ್ಲೂ ಸಿಗಲಿಲ್ಲ. ಸೊ ಒಂದೇ ನನಗೆ ದಾರಿ ಇದ್ದಿದ್ದು ಇನ್ನು ಆಯುರ್ವೇದ ವೈದ್ಯ ಆದಮೇಲೆ ನನಗಿನ್ನೀಗ ಪ್ರಾಕ್ಟೀಸ್ ಮಾಡಬೇಕು.
ಹಾಂ
ಸೊ ಪ್ರಾಕ್ಟೀಸ್ ಮಾಡಲಿಕ್ಕೆ ಮಾಡಿದರೆ ಮಾತ್ರ ನನಗೀಗಿನ್ನು ಮುಂದಿನ ದಾರಿ ಸುಗಮ ಆಗಬಹುದು ಅಂತ ನಂಗೆ ಗೊತ್ತಾಯಿತು. ಮತ್ತು ನಾನು ಯೋಚನೆ ಮಾಡಿದೆ, ಮಂಗಳೂರು ಒಳ್ಳೆಯದೋ ಬೊಂಬಾಯಿ ಒಳ್ಳೆಯದೋ ಅಂತ ಪ್ರಾಕ್ಟೀಸಿಗೆ.
ಹಾಂ ಹಾಂ
ಸೊ ಎಷ್ಟಿದ್ರೂ ಮಂಗಳೂರು ನಮಗೆ ಹಿತ ಅನಿಸ್ತು.
ಹಾಂ.
ಸೊ ಹಾಗಾಗಿ ನಾನು ಬೊಂಬೆ ಬಿಟ್ಟು ಮತ್ತೆ ನೋಡೋಣ, ಇದೇ ಹುಚ್ಚೇನಿದೆ, ಸ್ವಲ್ಪ ಹಣ ಆದ ಮೇಲೆ ವಾಪಸ್ ಬರೋಣ, ಏನಾದ್ರು ಮಾಡೋಣ ಅಂತ ಹೇಳ್ಕೊಂಡು ವಾಪಸ್ ಮಂಗಳೂರಿಗೆ ಬಂದು ನಾನು ಕ್ಲಿನಿಕ್ ಹಾಕಿದ್ದೆ.
ಎಷ್ಟು ಟೈಮು ಸುಮಾರು ಬಾಂಬೆಯಲ್ಲಿದ್ರಿ ನೀವು?
ಒಂದು 6 ತಿಂಗಳಿದ್ದೆ ಅಷ್ಟೆ.
ಪುನಃ ಬಂದು ಇಲ್ಲಿ ಕ್ಲಿನಿಕ್ ಎಲ್ಲಿ ಹಾಕಿದ್ರಿ ನೀವು?
ಹೌದು, ಅದೇ ಫಸ್ಟ್ ಜೋಕಟ್ಟೆಯಲ್ಲೇ ಹಾಕಿದ್ದು ನನ್ನ ಕ್ಲಿನಿಕ್.
ಈ ಚೆನ್ನಾಗಿ ನಡೀತಾ ಇದ್ದಾಗ ಸ್ವಲ್ಪ ಸ್ವಲ್ಪ ನಿಮಗೆ ಅಂದರೆ ಈಗ ಒಂದು ಆಧಾರ ಸ್ತಂಭ ಅಂತ ಸಿಕ್ಕಿದ್ದು, ಸಿಕ್ಕಿದ ಮೇಲೆ ಮತ್ತೆ ಮಾಡೋಣ ಅಂತ ಹೇಳಿದ್ದು ಯಾವಾಗ ನಿಮಗೆ?
ಅದೇ 2008ನೇ ಇಸ್ವಿಯಲ್ಲಿ ನಾನು ಬರಿತಾ ಇದ್ದೆ, ಬರೆಯೋದು ನಾನು ಸ್ಟಾಪ್ ಮಾಡಲಿಲ್ಲ.
ಹಾಂ ಹಾಂ ಹಾಂ
ಆದರೆ ನಾನು ಹಿಂದಿಯಿಂದ ಕನ್ನಡಕ್ಕೆ ಶಿಫ್ಟ್ ಆಗಿಬಿಟ್ಟೆ.
ಹಾಂ
ಯಾಕೆ ಅಂತ ಹೇಳಿದರೆ ಹಿಂದಿ ತುಂಬ ದೂರ ಅನಿಸುತ್ತೆ ನನಗೆ.
ಹಾಂ
ಮತ್ತು ಯಾರಿಗೂ ಯಾರ ಹತ್ರನೂ ಇಲ್ಲಿ ಹಿಂದಿ ಮಾತಾಡೋದಿಲ್ಲ.
ಹಾಂ
ಹಿಂದಿ ಹಾಡುಗಳನ್ನ ಕೇಳುತ್ತಾರೆ, ಯಾವುದು ಸಿನಿಮಾ ಹಾಡುಗಳನ್ನ ಕೇಳುಗಳಿದೆ. ಈಗ ನಾವು ಬರೆದಿರೋ ಹಾಡುಗಳನ್ನು ಇಲ್ಲಿ ಪಬ್ಲಿಷ್ ಮಾಡೋಕ್ಕೂ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ.
ಹಾಂ
ಸೊ ಕನ್ನಡ ಹಾಡುಗಳಿಗೆ ಮಾತ್ರ ಪ್ರೇಕ್ಷಕರಿದ್ದಾರೆ, ಕೇಳ್ತಾರೆ, ಉಪಯೋಗ ಆಗುತ್ತೆ ಆ ಥರ ಅನ್ಸ್ಕೊಂಡು ನಾನು ಅದೇ ಟೈಮಲ್ಲಿ ಯಾವುದೋ ಪೇಪರಲ್ಲಿ ಇಂಟರ್ವ್ಯೂ ಬಂದಿತ್ತು ಯೋಗರಾಜ್ ಭಟ್ಟಿದು.
ಹಾಂ
ಸೊ ಅದರಲ್ಲಿ ಏನು ಬಂದಿತ್ತು ಅಂದರೆ, ಅವರಿಗೆ ಈ ಹಿಂದಿ ಗಜಲ್ಗಳೆಲ್ಲ ತುಂಬ ಇಷ್ಟ ಇದೆ ಆ ಥರ ಅಂತ. ಸೊ ಹೆಂಗೋ ಮಾಡಿ ನಾನು ಯೋಗರಾಜ್ ಭಟ್ ಅವರ ಫೋನ್ ನಂಬರನ್ನು ಕಲೆಕ್ಟ್ ಮಾಡಿ ಅವ್ರಿಗೆ ಫೋನ್ ಮಾಡಿ ಅವ್ರು ಬರಲಿಕ್ಕೆ ಹೇಳಿದ್ರು ಬೆಂಗಳೂರಿಗೆ.
ಹ್ಞೂ
ಸೊ ಕ್ಲಿನಿಕ್ ಕ್ಲೋಸ್ ಕೊಂಡ್ಬಿಟ್ಟು ಬೆಂಗಳೂರಿಗೆ ಹೋದೆ ನಾನು. ಬೆಂಗಳೂರಿಗೆ ಹೋಗಿ ಅವರನ್ನು ಮೀಟ್ ಮಾಡಿ ನನ್ನ ಹಾಡುಗಳನ್ನೆಲ್ಲ ಅವ್ರಿಗೆ ತೋರಿಸಿದೆ.
ಹಾಂ
ಅವರು ಖುಷಿಯಾಯಿತು, ಚೆನ್ನಾಗಿ ಬರೀತೀರಾ ಡಾಕ್ಟ್ರೆ ಅಂತ ಹೇಳಿದ್ರು, ವರ್ಕ್ ಮಾಡೋಣ ಒಟ್ಟಿಗೆ ಅಂತ ಹೇಳಿದ್ರು.
ಹ್ಞೂ
ಸೊ ಆ ಪಾಸಿಟಿವ್ ನೋಟಲ್ಲಿ ನಾನು ವಾಪಸ್ ಬಂದು ಕ್ಲಿನಿಕಲ್ಲೇ ಕೂತ್ಕೊಂಡೆ.
ಹಾಂ
ಸೊ ವಿದಿನ್ 2 months ನನಗೆ ಕಾಲ್ ಬಂತು, ಒಂದು ಚಿತ್ರಕ್ಕೆ ಹಾಡು ಬರೀಲಿಕ್ಕಿದೆ, ಟ್ರ್ಯಾಕ್ ಕಳಿಸ್ತೀನಿ, ಹಾಡು ಬರೀರಿ ಅಂತ.
ಹಾಂ ಹಾಂ
ಸೊ ಹಾಗೆ ಅದಕ್ಕೆ ಹಾಡು ಬರೆದು ಕೊಟ್ಟೆ. ಆ ರೀತಿಯಲ್ಲಿ ಯೋಗರಾಜ್ ಭಟ್ ಅವರಿಗೆ ವರ್ಕ್ ಸ್ಟಾರ್ಟ್ ಆಗಿತ್ತು.
ಅದು ಯಾವ ಚಿತ್ರ?
ಅದು ಲಗೋರಿ ಅಂತ ಪುನೀತ್ ರಾಜ್ಕುಮಾರ್ ಅವ್ರ ಚಿತ್ರ. ಬಟ್ ಅಂತ ಏನು ಹೇಳ್ತಾರೆ, ಅನ್ಫಾರ್ಚುನೇಟ್ ಅದು ಪಿಕ್ಚರ್ ಟೇಕ್ ಆಫ್ ಆಗಿಲ್ಲ. ಮ್ಯೂಸಿಕ್ ಆಗಿತ್ತು, ಸಾಂಗ್ಸ್ ಎಲ್ಲ ಆಗಿತ್ತು, but somehow picture take off ಆಗಿಲ್ಲ ಅದು.
ಅಂತ ಹೇಳಿದರೆ ನೀವು ಮೊದಲು ಮಾಡಿದ ಪ್ರಯತ್ನ ಹೊರಗೆ ಬರಲಿಲ್ಲ ಅಂತ.
ಹೊರಗೆ ಬರಲಿಲ್ಲ, ಹೌದು.
ಹ್ಞೂ
ಅದಾದಮೇಲೆ ಬೆಳದಿಂಗಳಾಗಿ ಬಾ ಅಂತ ಹೇಳಿ ಒಂದು ಚಿತ್ರ, ಅದು 2008ರಲ್ಲಿ ಗುರುಕಿರಣ್ ಅವರು, ನಮ್ಮ ಮಂಗಳೂರಿನ ಪ್ರತಿಭೆ ಏನಿದ್ದಾರೆ ಗುರುಕಿರಣ್ ಅವರು, ಅವರನ್ನು ನಾನು ಮೊದಲಿಂದನೂ ಪರಿಚಯ ಇತ್ತು.
ಹಾಂ ಹಾಂ ಹಾಂ
ಸೊ ನನ್ನ ಹಾಡುಗಳನ್ನು ಅವ್ರ ಹತ್ರ ಅವ್ರ ಮನೆಗೆ ಹೋಗಿ ನಾನು ಕೇಳಿಸ್ತಾ ಇದ್ದೆ, ಚೆನ್ನಾಗಿ ಬರೀತಾರ ಚೆನ್ನಾಗಿ ಬರೀತಾರ ಅಂತ. ಒಂದು ದಿವಸ ನಾನು ಹೇಳಿದ ಲೈನ್ ಅವ್ರಿಗೆ ತುಂಬ ಇಷ್ಟ ಆಗ್ಬಿಡ್ತು.
ಹ್ಞೂ
ನೀ ನನ್ನ ಉಸಿರಾಗಬೇಡ, ಉಸಿರು ನಿಲ್ಲೋದು ಒಂದು ದಿನ, ನೀ ನನ್ನ ಕಣ್ಣಾಗಬೇಡ, ಕಣ್ಣು ಮುಚ್ಚೋದು ಒಂದು ದಿನ ಅಂತ.
ಹಾಂ ಹಾಂ
ಆ ಎರಡು ಲೈನೇ ಅವರಿಗೆ ಸಾಕಾಯಿತು.
ಹಾಂ
ತುಂಬ ಚೆನ್ನಾಗಿದೆ, ಇದನ್ನು ಮಾಡೋಣ ಅಂತ ತಿಳ್ಕೊಂಡ್ಬಿಟ್ಟು ಅವರು ಬೆಳದಿಂಗಳಾಗಿ ಬಾ ಅನ್ನೋ ಚಿತ್ರಕ್ಕೆ ನನಗೆ ಮೊದಲು ಬ್ರೇಕ್ ಕೊಟ್ಟಿದ್ದರು.
ಹ್ಞೂ ಹಾಂ ಮೊದಲ ಚಿತ್ರ ಬೆಳದಿಂಗಳಾಗಿ ಬಾ ಅದು ಯಾರ ಚಿತ್ರ ಅದು?
ಹೌದು ಹೌದು ಅದು ವಿಜಯ ರಾಘವೇಂದ್ರ ಅವ್ರ ಚಿತ್ರ.
ಈಗ ಇದಾದ್ಮೇಲೆ ನಿಮ್ಗೆ ಏನಾದರೂ ಅವಕಾಶಗಳು ಮತ್ತೆ?
ನಾನು ನಿಮಗೆ ಹೇಳಿದ್ನಲ್ಲ, ಈ ಲಗೋರಿ ಅಂತ ಹೇಳುವ ಚಿತ್ರಕ್ಕೆ ಬರೆದಿದ್ದೆ ಅಂತ. ಅದು ಬರೆದ ಮೇಲೆ ಅದನ್ನ ಜಯಂತ್ ಕಾಯ್ಕಿಣಿ ಅವರು ಕೇಳಿದರು, ಸೂರಿ ಅವರು ಕೇಳಿದರು, ಆ್ಯಂಡ್ ಅದಕ್ಕೆ ಮ್ಯೂಸಿಕ್ ಕೊಟ್ಟಿರೋದು ಮನೋಮೂರ್ತಿ ಅವರು. ಸೊ ಅವರಿಗೆಲ್ಲರಿಗೂ ನನ್ನ ಬರವಣಿಗೆ ತುಂಬ ಇಷ್ಟ ಆಯಿತು, ಆ ಲಗೋರಿ ಚಿತ್ರಕ್ಕೆ ಬರೆದ ಹಾಡು. ಅದರಿಂದಾಗಿ ನನಗೆ ಜಯಂತ್ ಕಾಯ್ಕಿಣಿ ಪರಿಚಯ ಆಯಿತು, ಸೂರಿಯವ್ರ ಪರಿಚಯ ಆಯಿತು, ಮನೋಮೂರ್ತಿ ಪರಿಚಯ ಆದ ಕಾರಣ ಮನೋಮೂರ್ತಿಯವರು ನೆಕ್ಸ್ಟ್ ಅವರದ್ದು ಮಳೆ ಬರಲಿ ಮಂಜು ಇರಲಿ ಅನ್ನೋ ಚಿತ್ರಕ್ಕೆ ಚಾನ್ಸ್ ಕೊಟ್ಟರು. ಅದರಲ್ಲಿ ಒಂದು ಹಾಡನ್ನು ಬರೆದೆ.
ಯಾವ ಹಾಡದು?
ಅದು ಜಗ ಜಗಿಸು ಅಂತ ಒಂದು ಹಾಡು, ಫಾಸ್ಟ್ ಹಾಡೋದು. ಅದು ಇವರು ಶ್ರೀನಗರ್ ಕಿಟ್ಟಿ ಅವರು ಆಕ್ಟ್ ಮಾಡಿರೋ ಚಿತ್ರ.
ಸರ್, ಯಾವ್ಯಾವ ಚಿತ್ರಗಳಿಗೆಲ್ಲ ನಿಮ್ಮ ನೆನಪಿನಲ್ಲಿ ಹೇಳುವುದು?
ಬೆಳದಿಂಗಳಾಗಿ ಬಾ ಆದಮೇಲೆ ವರ್ಷಾಧಾರೆ, ಆಮೇಲೆ ಜಗತ್ ಕಿಲಾಡಿ, ಆಮೇಲೆ ಹಾಲಿಡೇಸು, ಮತ್ತು ಮಳೆ ಬರಲಿ ಮಂಜು ಇರಲಿ, ಆಮೇಲೆ ಪಲ್ಲಕ್ಕಿ 2 ಅಂತ ಇನ್ನೊಂದು ಚಿತ್ರಕ್ಕೆ ಹಾಡು ಬರೆದಿದ್ದೆ. ಅದರಲ್ಲಿ ಎಸ್ ಜಾನಕಿಯವರು ತುಂಬ ವರ್ಷಗಳ ನಂತರ ಒಂದು ಹಾಡನ್ನು ಕನ್ನಡಕ್ಕೆ ಹಾಡಿದ್ರು.
ಓಹೋ.
ಅದು ನಂದೇ ಹಾಡೋದು. ಅದು ಹಾಡಿ ಯೂಟ್ಯೂಬಲ್ಲೆಲ್ಲ ರಿಲೀಸ್ ಆಗಿತ್ತು. ಬಟ್ ಆ ಚಿತ್ರ ಕೂಡ ಟೇಕ್ ಆಫ್ ಆಗಲಿಲ್ಲ. ಬಟ್ ಅಲ್ದಿದ್ರೆ ಎಸ್ ಜಾನಕಿ ಅವರು ನನ್ನ ಹಾಡನ್ನು ಹಾಡಿದ್ದಾರೆ ಅನ್ನೋ ಹೆಮ್ಮೆ ಸ್ಕ್ರೀನಲ್ಲಿ ಕೂಡ ಬರ್ತಿತ್ತು ನನಗೆ. I mean, ಖುಷಿ ನೋಡಿ ಖುಷಿ ಆಗ್ತಿತ್ತು.
ಸರಿ.
ಬಟ್ ಅದಾಗಲಿಲ್ಲ. ಅದಾದಮೇಲೆ ಹಾಲಿಡೇಸ್ ಅಂತ ಒಂದು ಚಿತ್ರಕ್ಕೆ ಬರೆದೆ. ಆಮೇಲೆ ಇದರ ನಡುವಲ್ಲಿ ತುಳುವಲ್ಲಿ ಏರೆಗ್ಲಾ ಪನೋಚ್ಚಿ ಅಂತ ಹೇಳುವ ಮೂವಿಗೆ ಬರೆದೆ. ಆಮೇಲೆ ರೀಸೆಂಟಾಗಿ ಚೇಸ್ ಅಂತೇಳಿ ಒಂದು ಚಿತ್ರ ಬಂದಿದೆ. ಅದರ ಎಲ್ಲ 5 ಹಾಡುಗಳನ್ನು ನಾನು ಬರೆದಿದ್ದೇನೆ.
ಯಾರ್ದದ್ದು ಚಿತ್ರ?
ಅದು ಅವಿನಾಶ್ ಅಂತ ಹೇಳಿ ನಮ್ಮ ನರಸಿಂಹರಾಜು ಅವರ ಮೊಮ್ಮಗ. ಹೌದು.
ನಿಮ್ಮದು ಅತ್ಯಂತ ಖುಷಿ ಕೊಟ್ಟ ಮತ್ತೆ ಫೇಮಸ್ ಆದಂತಹ ಹಾಡು ಯಾವುದು?
ನನ್ನದು ಫೇಮಸ್ ಆಡಿರೋ ಹಾಡು ಮತ್ತೆ ಮಳೆಯಾಗಿದೆ ಅಂತ, ದರ್ಶನ್ ಅವರ ಚಕ್ರವರ್ತಿ ಚಿತ್ರಕ್ಕೆ ಅರ್ಜುನ್ ಜನ್ಯ ಸಂಗೀತ ಹಾಗೂ ಸೋನು ನಿಗಮ್ ಮತ್ತು ಶ್ರೇಯಾ ಘೋಷಲ್ ಹಾಡಿರುವಂಥದ್ದು.
ಹಾಂ ಹಾಂ
ಏನಾಗುತ್ತೆ ಅಂತ ಹೇಳಿದರೆ, ಕೆಲವು ಹಾಡುಗಳನ್ನು ನಾವು ಪುನಃ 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 ಕೇಳ್ತಾ ಇರ್ತೇವೆ.
ಹೌದು.
ಸೊ ಈ ಮತ್ತೆ ಮಳೆ ಆಗಿದೆ ಏನಾಗಿದೆ ಅಂತ ಹೇಳಿದರೆ ತುಂಬ ಸಲ ಕೇಳಿದೆ.
ಗಾಳಿಯೇ ನೀನಾಗಿರು, ನಾ ನಡೆಯುವ ದಾರಿಯೇ ನೀನಾಗಿರು. ಬೇಕೀಗ ಬೇರೆ ಏನು ಈ ಜೀವಕ್ಕೆ, ಈ ಪ್ರೀತಿಯನ್ನು ನೋಡಿ ಆ ಮೋಡ ಕರಗುತ್ತಾ ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ.
ತುಂಬ ಹಾಡುಗಳಿವೆ.
ಹಾಂ
ಈಗ ಒಂದು ಹಾಡು ಬಂತು ಬರೀಲಿಕ್ಕೆ ಅಂದರೆ till you are satisfied I am not going to give it to anyone. ಈಗ ಡೈರೆಕ್ಟ್ರು ಒಂದು ನಮಗೆ ಸಾಂಗ್ ಬರೀಲಿಕ್ಕೆ ಕೊಟ್ಟಿದ್ದಾರೆ ಅಂತ ನಮ್ಮ ಮೇಲೆ ಒಂದು ಜವಾಬ್ದಾರಿ ಬರುತ್ತೆ. ಸೊ ಈ ಥರ ಒಂದು ವ್ಯಾಲ್ಯೂ ಇರುತ್ತೆ.
ಹೌದು.
ಉಮೇಶ್ ಪಿಲಿಕುಡಲು ಬರೆದಿದ್ದಾರೆ, ಡಾಕ್ಟರ್ ಉಮೇಶ್ ಪಿಲಿಕ್ ಬರೆದಿದ್ದಾರೆ ಅಂತೇಳಿ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ.
ಹಾಂ
ಸೊ ಆ ವ್ಯಾಲ್ಯೂನ ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ಏನೋ ಏನೋ ಗೀಚಿ ಹಾಕಿ ಕೊಡಲಿಕ್ಕೆ ಆಗೋದಿಲ್ಲ.
ಹೌದು.
ಸೊ ಪ್ರತಿ ಹಾಡಲ್ಲಿ ಕೂಡ ವರ್ಕ್ ಇದೆ. So I like all my songs.
ಸರಿ. ಈಗ ಬೇರೆ ಬೇರೆ ಭಾಷೆಯಲ್ಲೆಲ್ಲ ಬರೆದಿರಿ ಹೇಳಿದ್ರಿ, ಕನ್ನಡ, ತುಳು ಮತ್ತು ಹಿಂದಿ ಎಲ್ಲದರಲ್ಲೂ ಸಿನಿಮಾಕ್ಕೆ ಮಾತ್ರ ಬರೆದದ್ದ ಅಥವಾ ಬೇರೆ ಬರೆದಿದ್ದೀರಾ?
ಹೌದು, ಹಿಂದಿ. ಹೌದು. ಅಲ್ಲ, ಈ ಕನ್ನಡದಲ್ಲಿ ಈಗ ಚಿತ್ರಕ್ಕೆ ಮತ್ತು TV ಸೀರಿಯಲ್ಸ್ಗಳಿಗೆ ಬರೆದಿದ್ದೇನೆ. TV serials ಇದು ಇಂಟ್ರೊಡಕ್ಟರಿ ಸಾಂಗ್ ಇರುತ್ತಲ್ಲ, ಒಂದು 5-6 ಸೀರಿಯಲ್ಗಳಿಗೆ ಬರೆದಿದ್ದೇನೆ.
ಹಾಂ ಸರಿ.
ಹೌದು ಹೌದು. ಆಮೇಲೆ ತುಳುವಿನಲ್ಲಿ ಚಿತ್ರಕ್ಕೆ ಮಾತ್ರ ಒಂದು ಚಿತ್ರಕ್ಕೆ ಬರ್ತಿದ್ದೀನಿ. ಹಿಂದಿಯಲ್ಲಿ ಆಲ್ಬಮ್ ಸಾಂಗ್ಸ್ ಬರ್ತಿದ್ದೇನೆ, ಒಂದು 3-4 ಆಲ್ಬಮ್ ಸಾಂಗ್ಸ್ ಬರ್ತಿದ್ದೇನೆ. ಹೌದು.
ಈಗ ಈ ಸಾಂಗ್ ಬರೆಯುವುದರ ಬಗ್ಗೆ ಹೇಳೋದಿದ್ರೆ, ನಾವು ಬರೆದು ಕಳಿಸುವುದು ಅಂತ ನಮ್ಮ ತಲೆಯಲ್ಲಿ ಒಂದು ಇರ್ತದೆ. ಒಂದು ಸಿನಿಮಾಕ್ಕೆ ಒಂದು ಹಾಡು ಬರೆಯುವುದು ಅಂತ ಹೇಳಿದ್ರೆ ನಾವು ಸುಮ್ಮನೆ ಬರೆದು ಕಳಿಸುವುದಾ ಹೇಗೆ?
ಈ ನೋಡಿ, ಅದರಲ್ಲಿ ಸುಮ್ಮನೆ ಬರೆದು ಕಳಿಸ್ಲಿಕ್ಕೆ ಆಗೋದಿಲ್ಲ. ಮೊದಲು ಹೇಗಿತ್ತು ಅಂತ ಹೇಳಿದ್ರೆ, ಪ್ರೊಡ್ಯೂಸರ್ ಬಂದು ಈಗ ಚಿತ್ರ ಮಾಡ್ತಾ ಇದ್ದೀನಿ, ಒಂದು ಡೈರೆಕ್ಟರ್ ನಿನ್ನ ಕಥೆಯಲ್ಲಿ ಚಿತ್ರ ಮಾಡು ಅಂತ ಡೈರೆಕ್ಟರ್ ಹೇಳಿಬಿಡ್ತಾರೆ.
ಹಾಂ ಹಾಂ
ಸೊ ಡೈರೆಕ್ಟ್ರು ಇದನ್ನು ಲಿರಿಕ್ಸಿಸ್ಟಿಗೆ ಹೇಳ್ತಾರೆ, ಈ ಥರ ಒಂದು ಸೀಕ್ವೆನ್ಸ್ ಇದೆ, ಇದಕ್ಕೆ ಲೈನ್ ಬೇಕು ಅಂತ. ಅದೇ ರೀತಿ ಮ್ಯೂಸಿಕ್ ಡೈರೆಕ್ಟರ್ ಕೂಡ ಹೇಳ್ತಾಯಿದ್ರು. So music director, lyric writer, director, producer ಎಲ್ಲ ಒಟ್ಟಿಗೆ ಕೂತ್ಕೊಂಡು ಸಾಂಗ್ ಮಾಡ್ತಾಯಿದ್ರು.
ಹಾಂ
ಈಗ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಫಸ್ಟ್ ಟ್ರ್ಯಾಕ್ ಮಾಡ್ತಾರೆ.
ಹಾಂ
ಒಂದು ರೊಮ್ಯಾಂಟಿಕ್ ಸಾಂಗ್ ಬೇಕು ಅಂತ ಹೇಳಿದ ಕೂಡಲೇ ಒಂದು 10 ಟ್ಯೂನನ್ನು ಮ್ಯೂಸಿಕ್ ಡೈರೆಕ್ಟರ್ ಮಾಡಿಬಿಡ್ತಾರೆ.
ಹಾಂ
ಮಾಡಿಬಿಟ್ಟು ಅದರಲ್ಲಿ ಒಂದನ್ನು ಓಕೆ ಮಾಡ್ತಾರೆ. ಪ್ರೊಡ್ಯೂಸರ್ಗೂ ಇಷ್ಟ ಆಯಿತು, ಡೈರೆಕ್ಟರ್ಗೂ ಇಷ್ಟ ಆಯಿತು, ಇದು ಓಕೆ, ನಮ್ಮ ಚಿತ್ರಕ್ಕೆ ರೊಮ್ಯಾಂಟಿಕ್ ಸಾಂಗು ಇದನ್ನೇ ಇಟ್ಕೊಳ್ಳೋಣ ಈ ಟ್ರ್ಯಾಕು ಅಂತ. ಓಕೆ, ಆ ಟ್ರ್ಯಾಕ್ ಓಕೆ ಆದಮೇಲೆ ಆ ಟ್ರ್ಯಾಕನ್ನು ನಮ್ಮಂಥ ಸಾಹಿತಿಗಳಿಗೆ ಕಳಿಸ್ಕೊಡ್ತಾರೆ.
ಹಾಂ
ಕಳಿಸ್ಕೊಟ್ಟು ಫೋನ್ ಮಾಡಿ ಡೈರೆಕ್ಟರ್ ಹೇಳ್ತಾರೆ ನಮಗೆ, ನನಗಂತೂ ದಟ್ ಈ ಥರ ಸೀಕ್ವೆನ್ಸ್ ಇದೆ, ಹೀರೋ ಹೀರೋಯಿನ್ನ ಫಸ್ಟ್ ಟೈಮ್ ನೋಡ್ತಾನೆ, ಅವನಿಗೆ ಇಷ್ಟ ಆಗುತ್ತೆ, ಇವಳೇ ನನ್ನ ಭಾಳ ಸಂಗತಿ ಆದರೆ ನನಗೆ ಎಷ್ಟೋ ಒಳ್ಳೇದಿತ್ತಲ್ಲ ಅನ್ನೋ ಕನಸು ಅವನ ಮನಸ್ಸಲ್ಲಿ ಬರುತ್ತೆ, ಇದಕ್ಕೊಂದು ಹಾಡು ಬೇಕು.
ಹಾಂ
ಸೊ ನಮಗೆ ಟ್ರ್ಯಾಕ್ ರೆಡಿ ಇದೆ, ನಮಗೆ ಅದಕ್ಕೆ ಆ ಮೀಟರಲ್ಲಿ ವರ್ಡ್ಸನ್ನು ತುಂಬಿಸಬೇಕು, ಆ ಚೌಕಟ್ಟಲ್ಲೇ ಬರಿಬೇಕು, ಅದಕ್ಕಿಂತ ಹೊರಗೆ ಹೋಗುವಾಗಿಲ್ಲ, ಮನಸ್ಸಿಗೆ ಬಂದ ಹಾಗೆ ಬರೀಕ್ಕೆ ಚಾನ್ಸ್ ಇಲ್ಲ.
ಹಾಂ ಹಾಂ.
ಸೊ ಎಷ್ಟು ಆ ಚೌಕಟ್ಟು ಏನು ಕೊಟ್ಟಿದ್ದಾರೆ, ಮೀಟರ್ ಏನು ಕೊಟ್ಟಿದ್ದಾರೆ, ಅದರೊಳಗೆ ಆ ಕಂಟೆಂಟ್ ಏನಿದೆ ಅದನ್ನು ಅಲ್ಲಿ ತುಂಬಿಸ್ಕೊಂಡು ಅವ್ರಿಗೆ ಕೊಡಬೇಕು.
ಈಗ ನಿಮಗೆ ಇಡೀ ಚಿತ್ರದ ಕತೆ ಗೊತ್ತಾಗುತ್ತಾ ಹೇಗೆ ಅದು?
ಕೆಲವು ಡೈರೆಕ್ಟರ್ನವರು ಪೂರ್ತಿ ಚಿತ್ರಕ್ಕೆ 5 ಹಾಡುಗಳು 6 ಹಾಡುಗಳು ಎಲ್ಲವನ್ನೂ ನಮಗೆ ಕೊಟ್ಟಾಗ ನಮಗೆ ಚಿತ್ರದ ಕತೆ ಗೊತ್ತಿರುತ್ತೆ.
ಹಾಂ
ಯಾಕಂತ ಹೇಳಿದ್ರೆ ಪ್ರತಿ ಸೀಕ್ವೆನ್ಸಲ್ಲಿ ಈ ಹಾಡು ಬರುತ್ತೆ, ಈ ಹಾಡು ಬರುತ್ತೆ ಅಂತ ಹೇಳುವಾಗ ಈ ಫುಲ್ ಸ್ಟೋರಿ ಒಂದು ಕಾನ್ಸೆಪ್ಟ್ ಹೇಳ್ತಾರೆ. ಹೌದು ಹೌದು, ಈ ಥರ ಆಗುತ್ತೆ, ಇದು ಮೊದಲು ಹೀಗಾಗಿತ್ತು ಆ ಥರ ಅಂತ.
ಹಾಂ
ಬಟ್ ಸಿಂಗಲ್ ಸಾಂಗ್ ಕೊಟ್ಟಾಗ ಯೂಶ್ವಲಿ ಸ್ಟೋರಿ ಗೊತ್ತಿರೋದಿಲ್ಲ, ಜಸ್ಟ್ ಆ ಒಂದು ಅದರ ಹಿಂದೆ ಮುಂದೆ ಮಾತ್ರ.
ಹಾಂ ಹಾಂ
ಈಗ ಟ್ರೈನಲ್ಲಿ ಹೀರೋ ಹೋಗ್ತಾ ಇದ್ದಾನೆ, ಆವಾಗ ಹೀರೋಯಿನ್ ಕಾಳ್ತಾಳೆ ಟ್ರೈನ್ ಒಳಗೆ, ಆವಾಗ ಬರೋ ಸಾಂಗು ಇಷ್ಟೇ ಹೇಳ್ಬಿಡ್ತಾರೆ.
ಹಾಂ ಹಾಂ.
ಸೊ ಇದಕ್ಕಿಂತ ಮುಂದೆ ಹಿಂದೆ ಏನೂ ಇರಲ್ಲ.
ನೀವು ಈ ಸಾಂಗನ್ನು ಅದರ ಹೀರೋ, ಹೀರೋಯಿನ್ ಅಥವಾ ಮ್ಯೂಸಿಕ್ ಡೈರೆಕ್ಟರ್ ಯಾರನ್ನಾದರೂ ಮನಸ್ಸಿನಲ್ಲಿ ಇಟ್ಟುಕೊಂಡು ಬರೀತೀರಾ ಹೇಗೆ?
ಇಲ್ಲ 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 ಇಲ್ಲ, ಆ ಥರ ಹೀರೋಯಿಗೆ ಲಿರಿಕ್ಸ್ ಅಂತ ಹೇಳಿ ಬರೀಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ಒಬ್ಬ ಹೀರೋಗೆ ಹೀಗೆ ಅಂತೇಳಿ. ಹಾಂ
It is context is the king.
ಹಾಂ
Subject ಏನಿದೆ ಅದ್ರ ಮೇಲೇ ಬರೆಯೋದು.
ಹಾಂ
ರೊಮ್ಯಾನ್ಸ್ ಅಂತ ಹೇಳಿದರೆ ರೊಮ್ಯಾನ್ಸಲ್ಲಿ ಎಷ್ಟೋ ವಿಧಗಳಿವೆ, ಏನು ಬೇಕಾದರೂ everything can be written in romance.
ಹ್ಞೂ
So ಅದಕ್ಕೆ ಏನು ಹೇಳ್ತಾರೆ, there are no boundaries, ಯಾವುದೇ ಒಂದು ತಡೆಗೋಡೆಗಳಿಲ್ಲದೆ ಬರೀಲಿಕ್ಕಾಗತ್ತೆ.
ಹ್ಞೂ
Subject is very big. ಅದೇ ರೀತಿ ಒಂದು ಅಮ್ಮ ಮಗು ಇಂಥ ಒಂದು ಸೀಕ್ವೆನ್ಸಿಗೆ ಒಂದು ಹಾಡು ಬೇಕು ಅಂದಾಗ ಒಂದು ಚೌಕಟ್ಟಲ್ಲೇ ಬರೀಬೇಕಾಗತ್ತೆ, ಅಲ್ಲೇ ಇರಬೇಕಾಗತ್ತೆ.
ಹ್ಞೂ
ಮಗುವಿಗೆ ಅಮ್ಮ ಹೇಗೆ, ಯಾವ ರಿಲೇಷನು, ಅಮ್ಮನಿಗೆ ಮಗು ಹೇಗೆ, ಯಾವ ರಿಲೇಷನು, ಆ ಥರ.
ಹ್ಞೂ ಹ್ಞೂ.
ಸೊ ಸಾಮಾನ್ಯವಾಗಿ ಒಂದು ಲಿರಿಕ್ಸ್ ಬರಿಬೇಕಾದ್ರೆ ನಿಮಗೆ ಆ ಒಂದು ಟ್ರ್ಯಾಕನ್ನು ಕೊಡ್ತಾರೆ, ಅದರ ಆ ಮೀಟ್ರಿಗೆ ಸರಿಯಾಗಿ ನೀವು ಬರೀತಾ ಇರ್ತೀರ.
ಹೌದು ಹೌದು,
ಈಗ ಇದೇ ನೀವು ಸೀರಿಯಲ್ನ ಟೈಟಲ್ ಸಾಂಗ್ ಬರಿಬೇಕಿದ್ರೆ ಅದಕ್ಕೆ ಯಾವ ಥರ ನಿಮ್ಮ?
ಸೇಮ್ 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 ಫಾಲೋ ಮಾಡ್ತಾರೆ ಅವರು ಕೂಡ.
ಹಾಂ
ಅದಕ್ಕೆ ನಿಮಗೆ ಶಾರ್ಟ್ ಇರುತ್ತೆ ಸಾಂಗ್.
ಹಾಂ
ಈಗ ಯೂಶ್ವಲಿ ಈಗಿನ ಚಿತ್ರಗೀತೆಗಳೆಲ್ಲ 3.5 ನಿಮಿಷ ಇರುತ್ತೆ, 3.5 ನಿಮಿಷ, ಮ್ಯಾಕ್ಸಿಮಮ್ 4 ನಿಮಿಷ.
ಹೌದು. ಹಾಂ
ಅದೆಲ್ಲ ನಿಮಗೆ ಸೀರಿಯಲ್ಗಳದ್ದೆಲ್ಲ 1.5 ನಿಮಿಷ, 2 ನಿಮಿಷದಲ್ಲಿ ಮುಗೀತದೆ.
ಹಾಂ
ಅದು ಅಷ್ಟು ಇರೋದಿಲ್ಲ ಕೆಲವು.
ಅಲ್ಲಿ ಸೀಕ್ವೆನ್ಸ್ ಅಂತ ಇರ್ತದಾ?
ಅಲ್ಲಿ ಸೀಕ್ವೆನ್ಸ್ ಅಂತಲ್ಲ, ಫುಲ್ ಸ್ಟೋರಿ ಇರುತ್ತೆ.
ಹಾಂ
ಫುಲ್ ಸ್ಟೋರಿ ಅಂದರೆ ಆ ಬೇಸ್, ಈಗ ಯಾವುದರ ಮೇಲೆ ಆ ಸೀರಿಯಲ್ ನಿಂತಿದೆ. ಈಗ ರೀಸೆಂಟಾಗಿ ನಾನು ಬರೆದಿರೋ ಒಂದು ಸೀರಿಯಲ್ಲು ಹೆಸರು ನನಗೆ ಈಗ ನೆನಪಾಗ್ತಾ ಇಲ್ಲ. ಅದರಲ್ಲಿ ಯಾವುದೋ ಒಂದು ಫೋರ್ಸಿಗೆ ಮೇಲಿಂದಾಗಿ ಒಂದು ಹುಡುಗಿ ಒಬ್ಬ ಹುಡುಗನನ್ನು ಮದುವೆ ಆಗ್ತಾಳೆ.
ಹಾಂ
ಅವಳಿಗೆ ಇಷ್ಟ ಇಲ್ಲದೆ ಮದುವೆ ಆಗ್ತಾಳೆ, ಆಮೇಲೆ ಹೊಂದ್ಕೊಡ್ತಾಳೆ. ಬಟ್ ಅವಳು ಅಷ್ಟು ಎಷ್ಟು ಸ್ಯಾಕ್ರಿಫೈಸ್ ಮಾಡಿ ಎಷ್ಟು ತ್ಯಾಗ ಮಾಡಿದರೂ ಅವಳಿಗೆ ಅದರ ಇದು ಸಿಗೋದಿಲ್ಲ, ಏನು ಎಪ್ರಿಸಿಯೇಷನ್ ಸಿಗೋದಿಲ್ಲ. ಸೊ ಇದನ್ನು ಬೇಸ್ ಮಾಡಿಕೊಂಡಿಟ್ಟು that is the serial story basically. So ಅದನ್ನು ಇಟ್ಕೊಂಡ್ಬಿಟ್ಟು ಅದನ್ನೇ ನಾವು ಸಾಂಗಲ್ಲಿ ತೋರಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೂ ನಾನು ಸಾಂಗ್ ಬರ್ದಿದ್ದೆ. ಹೌದು,
ಈಗ ಅಂತ ಹೇಳಿದರೆ ಆ ಸೀರಿಯಲ್ನ ಟೈಟಲ್ ಸಾಂಗ್ ಬರಿಬೇಕಾದ್ರೆ ನಿಮಗೆ ಈ ಥರ ಈ ಥರ ಅಂತ ಹೇಳಿ ಅವರು ಕತೆ ಹೇಳಬೇಕು, ಆವಾಗಲೇ ನೀವು ಬರೀಲಿಕ್ಕೆ ಆಗುವಂಥದ್ದು.
ಹೇಳ್ತಾರೆ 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 ಹೇಳ್ತಾರೆ. ಹೌದು ಹೌದು ಹೌದು
ಇದಲ್ಲದೆ ನೀವು ಈ ಕನ್ನಡ ಮತ್ತು ತುಳು ಬರಿಬೇಕಾದ್ರೆ ಏನಾದರೂ ವ್ಯತ್ಯಾಸಗಳಿದ್ದಾವ? ನೀವು ತುಳುವಿನಲ್ಲಿ ಕೂಡ ಬರೆದಿದ್ದೀರಿ.
ಹೌದು, ತುಳುವಿನಲ್ಲಿ ಕೂಡ ಬರೆದಿದ್ದೇನೆ. ಬಟ್ ತುಳಲ್ಲಿ ಮತ್ತೆ ನನಗೆ ಕೆಲಸ ಸಿಗಲಿಲ್ಲ, ನಾನು ಬರೀಲಿಕ್ಕೂ ಹೋಗಲಿಲ್ಲ.
ಹಾಂ ಹಾಂ ಸರಿ.
ಒಂದೇ ಚಿತ್ರದಲ್ಲಿ ಬರೆದಿದ್ದೆ. ಕನ್ನಡದಲ್ಲಿ ಡಿಫ್ರೆನ್ಸ್ ಏನಿಲ್ಲ. ಓನ್ಲಿ ಥಿಂಗ್ is ನಿಮಗೆ ಕೇಳುಗರು ಜಾಸ್ತಿ ಇದ್ದಾರೆ ಕನ್ನಡ ಹಾಡುಗಳಿಗೆ, ಮತ್ತು ವರ್ಕ್ ಕೂಡ ತುಂಬ ಜಾಸ್ತಿ ನಡೀತದೆ ಕನ್ನಡ ಇಂಡಸ್ಟ್ರಿಯಲ್ಲಿ ತುಳು ಇಂಡಸ್ಟ್ರಿಗೆ ಕಂಪೇರ್ ಮಾಡಿದರೆ.
ಹಾಂ ಹಾಂ ಸರಿ. ಹಾಂ
And there are lot of talent. ಈಗ ನಮಗೆ ಕನ್ನಡದಲ್ಲಿ ಈಗ ನಿಮಗೆ ತುಳುವಿನಲ್ಲಿ ಬರಬೇಕು ಅಂತಂದರೆ ಮಂಗಳೂರಿನಲ್ಲಿ ಎಷ್ಟೋ ಜನ ಸಿಗ್ಬೋದು ತುಳುವಿನಲ್ಲಿ ಸಾಂಗ್ ಬರೆಯುವಂಥವ್ರು.
ಹೌದು.
ಬಟ್ ಅದೇ ನೀವು ಕನ್ನಡ ಸಿನಿಮಾಕ್ಕೆ ನೋಡಿದರೆ ಅಷ್ಟು ಜಾಸ್ತಿ ಜನ ಇಲ್ಲಿ ಇಲ್ಲ ಮಂಗಳೂರಿನಲ್ಲಿ ಬರೆಯೋರು.
ಹಾಂ ಈಗ ಈ ಸಾಂಗ್ ಬರೆಯೋದು ರೀಜನಿಂದ ರೀಜನಿಗೆ ವ್ಯತ್ಯಾಸ ಆಗ್ತದ ಹೇಗೆ?
ಇಲ್ಲ, ಭಾಷೆ ವ್ಯತ್ಯಾಸ ಆಗ್ತದೆ.
ಹಾಂ
ಆದರೆ once again context is the king.
ಹಾಂ
ಅಂದರೆ ಈಗ ಈ ಪಿಕ್ಚರ್ನ ಸಾಂಗ್ ಎಲ್ಲಿ ಆಗ್ತಾ ಇದೆ, ಹಳ್ಳಿಯಲ್ಲಿ ಆಗ್ತಾ ಇದೆಯಾ, ಪೇಟೆಯಲ್ಲಿ ಆಗ್ತಾ ಇದೆಯಾ, ಅಥವಾ ಅವನು ಧಾರವಾಡ ಕಡೆ ಇದ್ದಾನ ಹೀರೋ, ಅಥವಾ ಮಂಗಳೂರು ಕಡೆ ಇದ್ದಾನ hero, from where which place is, ಅದು ಮೇಲೆ ತುಂಬ ಇಂಪಾರ್ಟೆಂಟ್ ಆಗಿ ಭಾಷೆ ಅದರ ಮೇಲೆ.
ಹಾಂ ಹಾಂ ಹಾಂ
ಈಗ ಹೇಳ್ತಾರೆ ಹಳ್ಳಿ ಸೊಗಡಬೇಕು ಹಾಡಿನಲ್ಲಿ ಅಂಥೇಳಿ.
ಹಾಂ
ಬರಿಬೇಕಾದ್ರೇ ಅವರು ಯೂಸ್ ಮಾಡೋ ವರ್ಡ್ಸ್ ಏನಿದೆ ಅದನ್ನು ಹಳ್ಳಿ ಭಾಷೆ ಮೇಲೆ ಬರಿಬೇಕಾಗುತ್ತೆ, ಫೋಕ್ ಟೈಪ್ ಬರಬೇಕಾಗತ್ತೆ. ಬಟ್ ಸಿಟಿಯಲ್ಲಿದೆ ಅಂತ ಹೇಳಿದರೆ ನಾರ್ಮಲ್ ಕನ್ನಡನೇ ಯೂಸ್ ಆಗೋದು ಜಾಸ್ತಿ.
ಹಾಂ ಸರಿ.
ಹೌದು.
ನಿಮಗೆ ಕೂಡ ಈ ಥರದ ಅಂತ ಹೇಳಿದರೆ ಬೇರೆ ಕಡೆಯ ಶಬ್ದಗಳನ್ನು ಉಪಯೋಗಿಸುವಂತಹ ಒಂದು
ಇಲ್ಲ, ನನಗೆ ಈ ಹಳ್ಳಿ ಸಾಂಗನ್ನು ಬರೀಬೇಕು ಅಂತ ಹೇಳಿದ್ರೆ ಇಲ್ಲಿ ಲೋಕಲ್ ಕನ್ನಡ ಯೂಸ್ ಮಾಡ್ಬೋದು ಅಷ್ಟೇ.
ಹಾಂ
ಹಾಂ, ಮತ್ತು ಆ ಕಡೆ ಧಾರವಾಡ ಆ ಸೈಡ್ ಕನ್ನಡ ಎಲ್ಲ ನನಗೆ ಯೂಸ್ ಮಾಡಲಿಕ್ಕೆ I don't know, because ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇಲ್ಲೇ ಸೌತ್ ಕೆನರಾದಲ್ಲಿ.
ಹಾಂ
ಸೊ ಆದರೂ ಮಾತಾಡ್ಲಿಕ್ಕೆ ಬರುತ್ತೆ ಸ್ವಲ್ಪ ಸ್ವಲ್ಪ.
ಹಾಂ. ನೀವು ಮತ್ತೆ ಈ ಹಿಂದಿ ಫಿಲ್ಮ್ನ ಕಡೆಗೆ ಯಾಕೆ ಹೋಗಲಿಲ್ಲ ಅನ್ನೋ?
ಅಲ್ಲ, ಹಿಂದಿ ಫಿಲ್ಮ್ ಕಡೆಗೆ ಯಾಕೆ ಹೋಗಲಿಲ್ಲ ಅಂತ ಹೇಳಿದರೆ ಚಾನ್ಸ್ ಸಿಗಲಿಲ್ಲ.
ಹಾಂ ಹಾಂ ಸರಿ.
ಯಾಕಂತ ಹೇಳಿದರೆ ಕನ್ನಡದಲ್ಲಿ ವರ್ಕ್ ಬರ್ತಾ ಇತ್ತು ಆ್ಯಂಡ್ ಹಿಂದಿಗೆ ಹೋಗಬೇಕಂತಾದರೆ ನಾನು ಇಲ್ಲಿ ಕೂತ್ಕೊಂಡು ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ
I have to leave my place and ಅಲ್ಲಿ ಹೋಗಬೇಕು. ಬೊಂಬಾಯಿಗೆ ಹೋಗಿ ಅಲ್ಲಿ ಕೂತ್ಕೊಂಡು ಜನರನ್ನು ಮೀಟಾಗಿ ಪುನಃ ನನ್ನ ವರ್ಕ್ ತೋರಿಸಿ ಕೆಲಸ ಗಿಟ್ಟಿಸ್ಕೊಳ್ಬೇಕು. ಇಲ್ಲಿ ಕ್ಲಿನಿಕ್ ಹಾಕಿದ ಮೇಲೆ ಕ್ಲಿನಿಕ್ಕನ್ನು ಕ್ಲೋಸ್ ಮಾಡಿ ಹೋದರೆ ಪೇಷಂಟ್ಗಳಿಗೆ ಪ್ರಾಬ್ಲಮ್. ಒಂದು ದಿವಸ ರಜೆ ಮಾಡಲಿಕ್ಕೆ ಕೂಡ ಕಷ್ಟ ಆಗ್ತದೆ ನಮಗೆ. ಸೊ ಆ ರೀತಿ ಇರಬೇಕಾದ್ರೆ ಬೊಂಬಾಯಿಗೆ ಹೋಗಿ ಬರಬೇಕು ಅಂತಾದರೆ ಮಿನಿಮಮ್ ಒಂದು ವಾರ ಆದರೂ ರಜೆ ಮಾಡಬೇಕು, ನನ್ನ ಕೆಲಸನೂ ಆಗಬೇಕು, ಇದು ಆಗಬೇಕು. ಸೊ ಒಂದು ವಾರಕ್ಕೆ ನಾನು ಕ್ಲಿನಿಕ್ಸ್ ಕ್ಲೋಸ್ ಮಾಡಿ ಹೋಗುವಂಥ ಒಂದು ಚಾನ್ಸೇ ಇರಲಿಲ್ಲ ನನಗೆ.
ಹಾಂ ಸರಿ.
ಸೊ ಸ್ಲೋಲಿ ಅದು ಬಿಟ್ಟು ಬಿಟ್ಟೆ. ಬಟ್ ನಡುವಿಗೆ ಒಂದೊಂದು ಹಿಂದಿಯಲ್ಲಿ ಈಗಲೂ ಕೂಡ ಕನ್ನಡ ಇಂಡಸ್ಟ್ರಿಯಲ್ಲಿ ನನಗೆ ಹಿಂದಿಯಲ್ಲಿ ಹಾಡಬೇಕು ಅಂತ ಹೇಳಿದರೆ ನನ್ನನ್ನು ಕಾಂಟ್ಯಾಕ್ಟ್ ಆಗ್ತಾರೆ. ಈಗ ರೀಸೆಂಟ್ಲಿ ನಾನು ವಿ ಮನೋಹರ್ ಅವರಿಗೆ 2 ಹಿಂದಿ ಹಾಡುಗಳನ್ನು ಬರ್ಕೊಟ್ಟಿದ್ದೇನೆ. ಅದೇ ರೀತಿ ಗುರುಕಿರಣ್ ಅವರಿಗೆ ಕೂಡ ಒಂದು ಹಿಂದಿ ಹಾಡನ್ನು ಬರ್ಕೊಟ್ಟಿದ್ದೇನೆ.
ಹಾಂ ಸರಿ.
ಹೌದು.
ಈಗ ನೀವು ಹೇಳಿದರೆ ಅವರ ಹತ್ರ ಹೋಗಿ ಅಂದರೆ ಆ ವಿಷಯ ಏನು ಅಂತ ಹೇಳಿ ಗೊತ್ತಾಗಬೇಕಾಗ್ತದೆ. ನೀವು ಹೋಗಿ ಕನ್ಸಲ್ಟ್ ಮಾಡಬೇಕಾಗ್ತದ ಈ ಪದ್ಯ ಬರೀಬೇಕಾದ್ರೆ ಇರುವಂಥ ಸಂದರ್ಭದಲ್ಲಿ ಅಂತ?
ಅಲ್ಲ, ಈಗ ಎಲ್ಲ ನಮ್ಮ ಫೋನ್, ಸ್ಮಾರ್ಟ್ಫೋನ್ ಬಂದ ಮೇಲೆ ಹೋಗುವ ಪರಿಸ್ಥಿತಿ ಬರುವುದಿಲ್ಲ.
ಹಾಂ
ಏನಿದ್ರೂ ಟ್ರ್ಯಾಕ್ ವಾಟ್ಸಪ್ಪಲ್ಲಿ ಬರುತ್ತೆ, ಮಾತುಕತೆಯೂ ಫೋನಲ್ಲೇ ಆಗಿಬಿಡುತ್ತೆ.
ಹಾಂ ಹಾಂ.
ಸೊ ಅದರಲ್ಲಿ ಹಾಡು ಫಿನಿಶ್ ಆಗಿ ಲಿರಿಕ್ಸ್ ಕೂಡ ವಾಟ್ಸಪ್ಪಲ್ಲೇ ಕಳಿಸಿದ್ರೆ ಸಾಕಾಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲಿ ಮ್ಯೂಸಿಕ್ ಡೈರೆಕ್ಟರ್ನ ಪಾತ್ರ ಏನೂ ಇರುವುದಿಲ್ವಾ ಹೇಗೆ?
ಇರುತ್ತೆ. ಯಾಕಂತ ಹೇಳಿದರೆ ಈಗ ಒಂದು ಸಾಂಗ್ ಬರೆದಾಗ ಮೀಟರ್ ಮೇಲೆ ಇರಬೇಕು ಅಂತ ಆಗಲೇ ಹೇಳಿದೆ ನಾನು.
ಹೌದು.
ಸೊ ಒಂದು ಮೀಟರಿಗೆ ಅವರು ಟ್ಯೂನ್ ಮಾಡಿರ್ತಾರೆ. ಕೆಲವು ಸಲ ನಾವು ಈಗ ಒಂದು ಲೈನ್ ಬರೆದಿರ್ತೇವೆ. ಈಗ ಅಂತರಂಗ ಅಂತ ಹೇಳೋ ವರ್ಡ್ ಅಂತ ತಗೊಳ್ಳಿ. ಅಂತರಂಗ ಅಂತ ಹೇಳೋ ವರ್ಡು ಈಗ it is ಅಂತ 3, ರಂಗ 3, ಸೊ 6 ಮಾತ್ರೆ ಆಯಿತು. ಅದ್ರ ಬದಲು ನಾನು ಮನಸ್ಸಿನಲ್ಲಿ ಅಂತ ಹಾಕಿದ್ದೇನೆ ಅಂತ, ಮನಸ್ಸಿನಲ್ಲಿ 5 ಮಾತ್ರೆ ಆಯಿತು.
ಹಾಂ
ಸೊ ಕೂತ್ಕೊಳ್ಳೋದಿಲ್ಲ ಅದು ಹಾಡುವಾಗ.
ಹಾಂ
ಸೊ ಇಮಿಡಿಯೇಟ್ಲಿ ಅವ್ರು ಹೇಳ್ತಾರೆ, ನೋಡಿ ಸರ್ ಇದೊಂದು ವರ್ಡ್ ಏನೋ ಮಿಸ್ ಆಗ್ತಾ ಇದೆ, ಚೇಂಜ್ ಮಾಡಬೇಕು, ಆ ಥರ ಹೇಳ್ತಾರೆ.
ಹಾಂ. ಓಹೋ.
ನಾವೀಗ ಎಷ್ಟೇ ದೊಡ್ಡವರಾಗಲಿ ಎಷ್ಟೇ ಬರೀಲಿ ಸಾಂಗು, ಕೆಲವು ಸಲ ಟ್ರಿಕ್ಕಿ ಇರುತ್ತೆ ಟ್ರ್ಯಾಕೆ. ಟ್ರ್ಯಾಕ್ ಟ್ರಿಕ್ಕಿ ಇರೋದಂತ ಹೇಳಿದರೆ ಅಷ್ಟು ಈಸಿಯಾಗಿ ಅದರ ಮೀಟ್ರನ್ನು ಪಿಕಪ್ ಮಾಡಿ ಸಣ್ಣ ಸಣ್ಣ ನಡುವಲ್ಲಿ ಇರುತ್ತೆ, <laughs> ಫಾಸ್ಟ್ ಹೋಗುತ್ತೆ ಸಾಂಗು, ಆ ಥರ ಏನಾದ್ರು ಇದ್ದರೆ ಸೊ ಮೀಟರಿಗೆ ಏನಾದರೂ ಪ್ರಾಬ್ಲಮ್ ಆದಾಗ ಮ್ಯೂಸಿಕ್ ಡೈರೆಕ್ಟರ್ ಫೋನ್ ಮಾಡಿ ಹೇಳ್ತಾರೆ, ಇದೊಂದು ಈ ವರ್ಡನ್ನು ಚೇಂಜ್ ಮಾಡಬೇಕಾಗುತ್ತೆ, ಮೀಟ್ರಲ್ಲಿ ಕೂತ್ಕೊಳ್ತಾ ಇಲ್ಲ ಅಂತ. ಇಮಿಡಿಯೇಟ್ಲಿ ನಾವು ಚೇಂಜ್ ಮಾಡ್ತೀವಿ. ಆ ಥರ
ಈಗ ನಿಮಗೆ ಮ್ಯೂಸಿಕ್ನ ಜ್ಞಾನ ಇರಬೇಕಾ ಹೇಗೆ ಒಬ್ಬ ಈ ಥರದ ಲಿರಿಕ್ ಬರೆಯುವನಿಗೆ?
ಸ್ವಲ್ಪ ಬೇಕೇ ಬೇಕು.
ಅಂದರೆ ನಿಮಗೆ ಈ ಥರದ ಮ್ಯೂಸಿಕ್ ಜ್ಞಾನ ಇತ್ತಾ ಹೇಗೆ?
ನಾನು ಸ್ವಲ್ಪ ಒಂದು ವರ್ಷ ಹಿಂದೂಸ್ತಾನಿ ಕ್ಲಾಸಿಕಲ್ ಮ್ಯೂಸಿಕ್ ಕಲ್ತಿದ್ದೇನೆ ಮಂಗಳೂರಲ್ಲಿರುವಾಗ.
ಹಾಂ
ಅಷ್ಟೇ ನನ್ನ ಜ್ಞಾನ ಅದಕ್ಕಿರೋದದ್ದು, ಅದಕ್ಕೇನು ಜಾಸ್ತಿ ಇಲ್ಲ.
ಹಾಂ. ಸಾಮಾನ್ಯ ಒಂದು ಲಿರಿಕ್ ಬರಿಬೇಕಾದ್ರೆ ನೀವು ಬೇರೆ ಲಿರಿಕ್ಗಳು ಹೇಗಿದೆ ಅನ್ನೋದನ್ನು ಕೂಡ ಸ್ಟಡಿ ಮಾಡ್ತೀರಾ?
ಇಲ್ಲ, ಸ್ಟಡಿ ಮಾಡೋದಿಲ್ಲ. ಬಟ್ ನಾವು ಒಂದು ಸಾಂಗನ್ನು ಕೇಳಿದಾಗ ಲಿರಿಕ್ಸನ್ನೇ ಕೇಳ್ತೀವಲ್ಲ. ಬೇಸಿಕಲಿ ಕಿಶೋರ್ ಕುಮಾರ್ದೀಗ ಸಾಂಗ್ ಕೇಳಿದಾಗ ಖಾಲಿ ಸಿಂಗಿಂಗನ್ನು ಮಾತ್ರ ನಾವು ಕೇಳೋದಿಲ್ಲ, ಲಿರಿಕ್ಸ್ನ ಡೆಪ್ತಿ ಕೂಡ ನಾವು ಹೋಗ್ತೇವೆ.
ಸೊ ಗೊತ್ತಿರುತ್ತೆ ನಮಗೆ ಸಾಂಗ್ ಹೆಂಗೆ ಬರೆಯೋದು, ಏನು ಮಾಡಬೇಕು, ಯಾವ ಸೀಕ್ವೆನ್ಸಲ್ಲಿ ಯಾವ ಪದಗಳು ಚೆಂದ ಕೇಳ್ತದೆ, ಯಾವ್ದು ಕೇಳೋದಿಲ್ಲ. ಫಾರ್ ಎಕ್ಸಾಂಪಲ್ ಒಂದು ರಿಪೀಟ್ ವರ್ಡ್ ಇದೆ, ನಿನ್ನ ನಿನ್ನ ನಿನ್ನ.
ಹಾಂ
ಸೊ ಈಗ ನಾನು ಅದರ ಬದಲು 3 3 3 ಮಾತ್ರ ಇರೋದು, ನಿನ್ನ ಕಣ್ಣ ಮೇಲೆ ಅಂತ ಬರೆದಿರ್ತೇನೆ ಅಂತ, ಅಥವಾ ನಿನ್ನ ನೋಡಿ ನಾನು ಆ ಥರ ಏನೋ ಬರೆದಿರ್ತೀನಿ.
ಹಾಂ
ಸೊ ಅಲ್ಲಿ ಕೆಲವು ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಏನಾದ್ರು ಸೌಂಡಿಂಗಿಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಅವ್ರು ಹೇಳ್ತಾರೆ ಈ ನಿನ್ನ ನೋಡಿ ನಾನು ಈ ಥರ ಮಾಡೋದು, ನಿನ್ನ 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 ಈ ಥರ ಮೂರು ಬರಬೇಕು, ಈ ಥರ ಸೌಂಡಿಂಗ್ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಬರಬೇಕು. ಆಗ ಇಡೀ ನಿಮ್ಮ ಲಿರಿಕ್ ಚೇಂಜ್ ಆಗ್ತದೆ.
ಹೌದು, ಚೇಂಜ್ ಮಾಡಬೇಕು. ಅದು ಎಷ್ಟೋ ಸಲ ಒಂದೊಂದು ಹಾಡಿಗೆ ಕೆಲವು ಚಿತ್ರಗಳಿಗೆ ಅದು ಡೈರೆಕ್ಟರ್ಸ್, ಕ್ಲೋಸ್ ಡೈರೆಕ್ಟರ್ಸ್ ಯಾರಿದ್ದಾರೆ ಅವರು ಶುರುವಿಗೆ ಹೇಳಿಬಿಡ್ತಾರೆ, ಈ ಥರ ಒಂದು ಹಾಡಿದೆ ವರ್ಕ್ ಮಾಡಲಿಕ್ಕೆ ಶುರು ಮಾಡಿ ಅಂತ.
ಹಾಂ ಹಾಂ ಹಾಂ
ಅಂಥ ಹಾಡುಗಳಿಗೆ ಕೆಲವು ಸಲ ನಾನು 2 ತಿಂಗಳು ತಗೊಂಡದ್ದು ಇದೆ, 3-4 ಸಲ ಹಾಡನ್ನು ಪೂರ್ತಿ ಬರೆದದ್ದು ಇದೆ. ಆಗತ್ತೆ, ಅದು ಹೊಸತೇನಲ್ಲ ಅದು.
ಸಾಮಾನ್ಯವಾಗಿ ನಿಮಗೆ ಎಷ್ಟು ಟೈಮ್ ಬೇಕಾಗುತ್ತೆ?
ಟೈಮು ನಾನು ಕೊಟ್ಕೊಳ್ಳೋದು ಅಂದರೆ ಈಗ ಎಷ್ಟೋ ಸಲ ನಡುರಾತ್ರಿ ಎದ್ದು ಸಾಂಗ್ ಬರೆದದ್ದು ಕೂಡ ಇದೆ. ಅರ್ಜೆಂಟು ನಾಳೆ ಕೊಡಬೇಕು ಅಂತಿದ್ರೆ ನಡುರಾತ್ರಿವರೆಗೆ ಕೂತ್ಕೊಂಡು ಸಾಂಗನ್ನು ಕಂಪ್ಲೀಟ್ ಮಾಡಿ ಕೊಟ್ಟದ್ದು ಇದೆ.
ಹಾಂ
ಅದೇ ರೀತಿ ವಾರಾನುಗಟ್ಟಲೆ ತಿಂಗಳುಗಟ್ಟಲೆ ಟೈಮ್ ಸಿಕ್ಕಿ ಆಮೇಲೆ ಆರಾಮದಲ್ಲಿ ಕೊಟ್ಟದ್ದು ಇದೆ. ಸೊ ಡಿಪೆಂಡ್ಸ್, ಅದು ಆ ಡಿಮಾಂಡ್ ಎಷ್ಟು ಹೇಗಿದೆ ಹಾಗೆ, ಡಿಮಾಂಡ್ ಆ್ಯಂಡ್ ಸಪ್ಲೈ ಇದ್ದ ಹಾಗೆ.
ಹಾಂ ಹಾಂ ಸರಿ,
ಆ ಡೈರೆಕ್ಟರ್ ನಮಗೆ ಇಮಿಡಿಯೇಟ್ ನಾಳೆ ಇನ್ನು ಈಗ ಒಂದು ವಾರದಲ್ಲಿ ಶೂಟಿಂಗ್ ಹೋಗ್ತೇವೆ, ಶೂಟಿಂಗ್ ಮಾಡಬೇಕಾದ್ರೆ ಅವ್ರಿಗೆ ಸಾಂಗ್ ಬೇಕು, because lip movement ಆಗಬೇಕಲ್ಲ, ಸೊ ಸಾಂಗ್ ಬೇಕು.
ಹೌದು.
ಸೊ ಒಂದು ವಾರ ಟೈಮ್ ಇದೆ, ಅದ್ರ ಒಳಗೆ ನಮ್ಗೆ ಸಾಂಗ್ ಕೊಡಿ ಅಂತ ಹೇಳ್ತಾರೆ.
ಹಾಂ
ಸೊ ನನ್ನ ಪ್ರಾಕ್ಟೀಸ್ ಜೊತೆಗೆ ಅದಕ್ಕೆ ಟೈಮ್ ಮಾಡಿಕೊಂಡು ಫಿನಿಶ್ ಮಾಡಿ ಕೊಡ್ತೇನೆ.
ಹಾಂ ಸರಿ. ಹಿಂದೆ ನೀವು ಹಾಡೆಲ್ಲ ಬರೆದಿದ್ರಿ, ಆ ಹಾಡುಗಳೆಲ್ಲ ಯಾವುದಾದ್ರೂ ಅದರ ನಂತರದ ಸಮಯದಲ್ಲಿ ಎಲ್ಲಾದರೂ ಕೂಡ ಉಪಯೋಗಗಳು ಆಗಿದ್ದವ?
ನಾನು ಬರೆದಿರೋ ಹಾಡುಗಳು ಇಲ್ಲ ಇಲ್ಲ ಯಾವುದೂ ಇಲ್ಲ.
ಹೌದು. ಹಾಂ
ಅದನ್ನು ಉಪಯೋಗಕ್ಕೆ ತರೋದಂತ ಹೇಳಿದರೆ ಅದು ಬೇಸಿಕಲಿ ಹಿಂದಿಯಲ್ಲಿದೆ.
ಹಾಂ
ಸೊ ಹಿಂದಿಯಲ್ಲಿದ್ದದನ್ನು ಅದು ಕೂಡ ತುಂಬ ಪ್ರಯತ್ನಗಳು ನಡೆದಿವೆ. ಎಷ್ಟೋ ಜನ ಸಿಂಗರ್ಸ್ ಅಪ್ರೋಚ್ ಆಗಿದ್ದಾರೆ, ಆಲ್ಬಮ್ ಮಾಡೋಣ ಆ ಥರ ಈ ಥರ ಅಂತ, ಯಾವುದು ವರ್ಕೌಟ್ ಆಗಿಲ್ಲ ಅದು.
ಸರಿ. ಈಗ ಆಲ್ಬಮ್ ಬಗ್ಗೆ ಬರೋದಿದ್ರೆ, ಈ ಆಲ್ಬಮ್ ಮತ್ತು ಸಿನಿಮಾದ ಲಿರಿಕ್ ಏನಾದರೂ ಡಿಫರೆನ್ಸ್ ಇದೆಯಾ?
ಇಲ್ಲ, ವ್ಯಾಲ್ಯೂ ಮಾತ್ರ, ಅಂದರೆ ಅದು ರೀಚ್ ಆಗೋದು ಕಡಿಮೆ ಆಲ್ಬಮ್ ಸಾಂಗ್ಸು ಆ ಟೈಮಲ್ಲಿ.
ಹಾಂ
ಈಗಂತೂ ಆಗುತ್ತೆ, ಮೊದಲಿನ ಟೈಮಲ್ಲಿ ಆಲ್ಬಮ್ ಸಾಂಗ್ಸಿಗೆಲ್ಲ ಅಷ್ಟು ಡಿಮಾಂಡ್ ಇರ್ತಿರ್ಲಿಲ್ಲ.
ಹಾಂ ಹಾಂ
ಫಿಲ್ಮಿಗೆ ಬಂದರೆ ಒಂಥರ ದೊಡ್ಡ ಹೀರೋ ಸ್ಕ್ರೀನಲ್ಲಿ ಇದ್ದಾರೆ ಅಂತ ಆ ಹಾಡು ಹಿಟ್ಟಾಗೋದು ಜಾಸ್ತಿ.
ಮುಖ್ಯವಾಗಿ ಒಂದು ಕೇಳೋದಿದ್ರೆ, ಹಿಂದೆಲ್ಲ ಸಾಹಿತ್ಯಕ್ಕೆ ತುಂಬ ಇಂಪಾರ್ಟೆನ್ಸ್ ಇತ್ತು. ನಮಗೆ ಯಾಕೋ ಇತ್ತೀಚೆಗೆ ಎಲ್ಲ ಸಲ ಅಲ್ಲ, ಎಲ್ಲ ಭಾಷೆಯಲ್ಲೂ ಅಲ್ಲ, ಎಲ್ಲ ಹಾಡುಗಳು ಕೂಡ ಅಲ್ಲ, ತುಂಬ ಹಾಡುಗಳು ಸಾಹಿತ್ಯಕ್ಕೆ ಹೆಚ್ಚು ಪ್ರಾಧಾನ್ಯ ಇಲ್ಲ ಅಂತ ಅನಿಸ್ತದೆ. ಹೌದಾ? ಹೇಗೆ ನಿಮಗೆ ಹೇಗೆ?
ಹೌದು, ಖಂಡಿತ. Because ಎಷ್ಟೋ ಸಲ ನನಗೆ ಅನುಭವ ಆಗಿದೆ, ಏನಾದರೂ ಸ್ವಲ್ಪ ನೀವು ಡೀಪ್ ಮೀನಿಂಗ್ ಏನಾದರೂ ಬರೆದ್ರೆ ಅದು ಅವರಿಗೆ ಅರ್ಥ ಆಗೋದಿಲ್ಲ.
ಹಾಂ,
ಅವರು ಇದನ್ನು ಸಿಂಪಲ್ ಆಡೋ ಭಾಷೆಯಲ್ಲಿ ಬರೆದು ಕೊಡಿ ಅಂತ ಹೇಳ್ತಾರೆ.
ಅದು ಸರಿ.
ಹೌದು, ಯಾಕಂತ ಹೇಳಿದರೆ ಆ ಲೆವೆಲ್ ಏನಿದೆ ಅದನ್ನು ಅಲ್ಲೇ ಕೆಳಗೆ ಇಟ್ಕೊಂಡಿದ್ದಾರೆ ಅವರು, ಇಂಪ್ರೂವ್ ಮಾಡೋದಿಲ್ಲ.
ಹಾಂ
ಈಗ what they are ಅವರ ಸಿನಿಮಾ ಮಾಡುವವ್ರದ್ದು ಯೋಚನೆ ಏನು ಅಂತ ಹೇಳಿದ್ರೆ, ಈ ಸಿನಿಮಾ ನೋಡ್ಲಿಕ್ಕೆ ಬರ್ತಾರಲ್ಲ ಅವ್ರಿಗೆ ಅರ್ಥ ಆಗಬೇಕು, ಕೇಳುವವರಿಗೆ ಕೇಳಿದ ಕೂಡಲೇ ಹಾಡು ಅರ್ಥ ಆಗಬೇಕು. ಒಮ್ಮೆ ಕೇಳಿದ ಮತ್ತೆ ಪುನಃ ಕೇಳಿ ಪುನಃ ಕೇಳುವ ಅವರಿಗೆ ವ್ಯವಧಾನ ಇರೋದಿಲ್ಲ ಅಷ್ಟು.
ಅದೇ ಕಾರಣಕ್ಕಾಗಿಯೋ ಗೊತ್ತಿಲ್ಲ, ಇವತ್ತಿಗೂ ಕೂಡ ಹಿಂದಿನ ಕಾಲದ ಹಾಡುಗಳು ಮತ್ತೆ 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 ನೆನಪಿಗೆ ಬರ್ತವೆ.
ಖಂಡಿತ.
ಈಗ ಹಿಟ್ಟಾದ ಹಾಡುಗಳು ವರ್ಷದಲ್ಲೇ ಮರೆತು ಹೋಗ್ತವೆ.
ಖಂಡಿತ. ಇನ್ನೊಂದು ರೀಸನ್ ಏನಂತಿದೆ, ಮೊದಲು ನಿಮಗೆ ವರ್ಷಕ್ಕೆ ಎಷ್ಟು ಚಿತ್ರಗಳು ರಿಲೀಸ್ ಆಗ್ತಾ ಇತ್ತು, ಈಗ ಎಷ್ಟಾಗ್ತಾ ಇದೆ ಅದರ ಮೇಲೆ ಬರುತ್ತೆ. ನಿಮಗೆ ದಿನಾ ಒಂದು ಹೊಸ ಹೊಸ ಹಾಡು ಕೇಳಲಿಕ್ಕೆ ಸಿಕ್ಕಿದ್ರೆ ಯಾವ ಹಾಡನ್ನು ನೀವು ನೆನಪಿಟ್ಕೊಳ್ಬೋದು. ಇದು ನೀವು ಈಗ ಚಿ ಉದಯಶಂಕರ್ ಅವರು ಬರೆದಂಥ ಹಾಡುಗಳನ್ನು ಕೇಳಿ, ಬಾನಲ್ಲು ನೀನೇ ಭುವಿಯಲ್ಲು ನೀನೆ, ಈಗ ಅದರಲ್ಲಿ ಡೀಪ್ ಮೀನಿಂಗ್ ಏನೂ ಇಲ್ಲ, ಸಿಂಪಲ್ ಆಗೇ ಇದೆ.
ಇಲ್ಲ.
ಹೌದಾ? ಅದು ಯಾಕೆ ಹಿಟ್ಟಾಯಿತು? Because it is simple, it is touching the place, the tune is very nice, sung very beautifully. ಅಂಥ ಹಾಡುಗಳು ಈಗಲೂ ಇವೆ. ಬಟ್ ಪ್ರಾಬ್ಲಮ್ is ಅಷ್ಟೊಂದು ಜಾಸ್ತಿ ರಿಲೀಸ್ ಆಗುವಾಗ ಅದರ ನಡುವಲ್ಲಿ ಈಗ 100 ಸಾಂಗ್ ರಿಲೀಸ್ ಆಗುತ್ತೆ ಅಂತಲ್ಲ, ಅದಿರೋದು 2-3 ಸಾಂಗ್ ಇಂಥ ಚೆನ್ನಾಗಿರುತ್ತೆ, ಬಟ್ ಆ ಗುಂಪಿನಲ್ಲಿ ಅದು ಕಳೆದು ಹೋಗುತ್ತೆ ಅಷ್ಟೆ.
ನೀವು ಒಬ್ಬ ಚಿತ್ರ ಸಾಹಿತಿ, ನೀವು ಕಥೆ ಈ ಥರ ಸಂಭಾಷಣೆ ಈ ಥರ ಬರಿಬೇಕು ಅಥವಾ ಮುಂದೆ ಹೋಗ್ಬೋದು ಸಿನಿಮಾದಲ್ಲಿ ಇದರ ಜೊತೆ ಅಂತ ಅನಿಸ್ಲಿಲ್ವಾ?
ಸಂಭಾಷಣೆ ಬರಿಬೋದು, ಆದರೆ ತುಂಬ ಸಮಯ ಬೇಕು. ಅಷ್ಟು ಸಮಯ ನನ್ನ ಹತ್ರ ಇಲ್ಲ. ಕ್ಲಿನಿಕಲ್ ಕೂತ್ಕೊಂಡು ಪೇಷಂಟನ್ನು ನೋಡೋ ಜೊತೆಗೆ ಸಂಭಾಷಣೆ ಬರೆಯುವುದಕ್ಕೆ ಕಷ್ಟ ಆಗ್ತದೆ. ಬಟ್ ಕತೆಗಳನ್ನು, ಸ್ಕ್ರಿಪ್ಟ್ ಏನಿದೆ ತುಂಬ ಬರೆದಿದ್ದೇನೆ, ಇದೆ ನನ್ನ ಹತ್ರ. ಕೆಲವೊಂದು ಡೈರೆಕ್ಟ್ಗಳ ಹತ್ರ ಮಾತುಕತೆ ಆಗ್ತಾ ಇದೆ. ಸೊ ಮುಂದೊಂದು ದಿನ ನಾನೇ ಬರೆದಿರುವಂಥ ಕತೆ ಮೇಲೆ ಚಿತ್ರ ಬರ್ಬೋದು ಅನ್ನೋ ಆಸೆ ಇದೆ.
ಸರಿ. ಒಬ್ಬರು ಡಾಕ್ಟ್ರಾಗಿ ಜೊತೆಗೆ ಈ ಚಿತ್ರದ ಒಂದು ಸಾಹಿತ್ಯವನ್ನು ಬರೆಯುವಲ್ಲಿ ಇದೆರಡೂ ಕೂಡ ಜೊತೆ ಸೇರಿಸಿಕೊಂಡು ಹೋಗ್ಲಿಕ್ಕೆ ನಿಮ್ಗೆ ಆಗ್ತದೆ ಅಂತ ಅನಿಸ್ತದ?
ಆಗ್ತಾ ಇದೆ, ಇಷ್ಟು ವರ್ಷದಿಂದ ಆಗ್ತಾ ಇದೆ, ಇನ್ನೂ ಆಗ್ಬೋದು.
ಮುಂದೆ ಏನಾದರೂ ಯೋಚನೆಗಳಿದ್ದಾವ?
ಖಂಡಿತ ಇನ್ನೂ ಚಿತ್ರಗಳಿಗೆ ಹಾಡುಗಳನ್ನ ಬರೀಬೇಕು ಮತ್ತು ಹಾಡುಗಳು ಫೇಮಸ್ ಆಗಬೇಕು ಅನ್ನೋ ಆಸೆ ಖಂಡಿತ ಇದೆ.
ಕಳೆದ 15-18 ವರ್ಷಗಳಲ್ಲಿ ನೀವು ಬರೀಲಿಕ್ಕೆ ಶುರು ಮಾಡಿದಾಗ ಬದಲಾವಣೆಗಳೇನಾದರೂ ಆಗಿದ್ದವ?
ನಾನು ಬರೆಯುವ ಶೈಲಿಯಲ್ಲಿ ಖಂಡಿತ ಬದಲಾವಣೆ ಆಗಿದೆ. ಅಂದರೆ ಎಷ್ಟೋ ಸಲ ಈಗ ನಾನೇ ಬರೆದು ನನಗೆ ಇಷ್ಟ ಆಗದೆ ಅದನ್ನು ಪುನಃ ತಿದ್ದಿ ತಿದ್ದಿ ಬರೆಯುವಂಥ ಅಭ್ಯಾಸ ಇದೆ. ಮೊದಲಂತೂ ಆ ಥರ ಮಾಡ್ತಾ ಇರಲಿಲ್ಲ.
ಹಾಂ ಸರಿ, ಒಳ್ಳೆಯದು ಡಾಕ್ಟರ್ ಉಮೇಶ್ ಪಿಲಿಕುಡೇಲು ಅವರೇ. ಮುಖ್ಯವಾಗಿ ನಿಮ್ಮ ಒಂದು ಹಾಡಿನ ಸಾಹಿತ್ಯದ ಸಣ್ಣ ಒಂದು ಝಲಕನ್ನು ನೀಡಿದ್ದೀರಿ. ಮುಂದಿನ ದಿನಗಳಲ್ಲಿ ನಿಮ್ಮ ಕೈಯಿಂದ ಹೆಚ್ಚು ಹೆಚ್ಚು ಚಿತ್ರಗೀತೆಗಳು ಮೂಡಿಬರಲಿ ಅನ್ನುವ ಆಶಯದೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. ನಮಸ್ಕಾರ.
ಈ ಉಸಿರಿಗೆ ಗಾಳಿಯೇ ನೀನಾಗಿರು, ನಾ ನಡೆಯುವ ದಾರಿಯೇ ನೀನಾಗಿರು. ಬೇಕೀಗ ಬೇರೆ ಏನು ಈ ಜೀವಕ್ಕೆ, ಈ ಪ್ರೀತಿಯನ್ನು ನೋಡಿ ಆ ಮೋಡ ಕರಗುತ್ತಾ ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ.
ಉಸಿರಿಗೆ ಗಾಳಿಯೇ ನೀನಾಗಿರು.
ನಾ ನಡೆಯುವ ದಾರಿಯೇ ನೀನಾಗಿರು.